ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರ್ಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಂಡಿದ್ದೀನಿ. ಬಾಬಾರವರ ಅನುಗ್ರಹ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ರೀಡಿಂಗನ್ನು ಶುರು ಮಾಡ್ತಾ ಇದ್ದೀನಿ. ನೀವು ನಂಬಿರುವ ಬಾಬಾ ನಿಮಗೆ ಈ ಸಮಯದಲ್ಲಿ ಯಾವ ಸಂದೇಶವನ್ನು ಕೊಡಬೇಕು ಅಂತೇಳಿ ಬಯಸ್ತಾ ಇದ್ದಾರೆ, ಹಾಗೆ ನಿಮ್ಮ ಭೂತಕಾಲ, ವರ್ತಮಾನದ ಕಾಲ, ಹಾಗೆ ಭವಿಷ್ಯತ್ ಕಾಲದ ಬಗ್ಗೆ ಬಾಬಾ ಯಾವ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿ ಬ್ಲೆಸ್ಸಿಂಗ್ಗಳನ್ನು ನೀಡ್ತಾ ಇದ್ದಾರೆ, ನಿಮಗೋಸ್ಕರ ಬಾಬಾ ಯಾವೆಲ್ಲ ರೀತಿಲಿ ನಿಮ್ಮ ಭವಿಷ್ಯದಲ್ಲಿ ಒಂದು ಪರಿವರ್ತನೆಯನ್ನು ತರ್ತಾ ಇದ್ದಾರೆ ಅನ್ನುವ ಸಂದೇಶವನ್ನು ಇವತ್ತು ನಿಮಗೆ ಈ ರೀಡಿಂಗ್ ಮೂಲಕ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಮತ್ತೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಕನೆಕ್ಟಿವ್ ಎನರ್ಜಿಯಲ್ಲಿ ಇದು ಇರಲೇಬೇಕು. ಯಾಕಂದರೆ ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವನ್ನು ಇಟ್ಟು ನೀವು ಈ ರೀಡಿಂಗನ್ನು ನೋಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಈ ಬ್ರಹ್ಮಾಂಡ, ಗುರುಗಳು, ನೀವು ನಂಬಿದ ದೇವರು ಎಲ್ಲ ರೀತಿಯಲ್ಲೂ ನಿಮಗೆ ಒಂದು ಸಹಾಯವನ್ನು ಕೊಡ್ತಾರೆ ಈ ಸಂದೇಶದ ಮೂಲಕ. ಅದರ ಮೂಲಕ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ತಗೊಳ್ತೀರಾ. ನಿಮ್ಮ ವೈಯಕ್ತಿಕ ಹಾಗೆ ಆಧ್ಯಾತ್ಮಿಕ ಹಾಗೆ ಪ್ರೊಫೆಷನಲ್ ಲೈಫ್ ಮೇಲೆ ಕೂಡ ಇದು ಪರಿಣಾಮ ಬೀರಿಯೇ ಬೀರುತ್ತೆ. ಅದರಲ್ಲಿ ನಿಮಗೆ ಕೆಲವು ಸೂಚನೆಗಳು ಕೂಡ ನಿಮಗೆ ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ನೀವು ಈ ರೀಡಿಂಗನ್ನು ನೋಡ್ತಾ ಇದ್ದೀರಾ ಅಂದರೆ ಅದು ಬಾಬಾರವರ ಇಚ್ಛೆ ಆಗಿರುತ್ತೆ. ಅಂದರೆ ಈ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗಬೇಕು, ಅದರಿಂದ ಕೆಲವು ಪರಿವರ್ತನೆಗಳನ್ನು ತಗೊಳ್ಬೇಕು ಅನ್ನುವುದು ಕೂಡ ಆಗಿರುತ್ತೆ. ಹಾಗೆ ಇಲ್ಲಿ ಮೊದಲನೇದಾಗಿ ಬಾಬಾ ನಿಮಗೆ ಹೇಳ್ತಿದ್ದಾರೆ ಫರ್ಗಿವ್ನೆಸ್ ಅಂದರೆ ಕ್ಷಮೆ. ಈ ಸಮಯದಲ್ಲಿ ನೀವು ಒಬ್ಬರನ್ನ ಕ್ಷಮಿಸಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನೀವು ಕೂಡ ಈ ಸಮಯದಲ್ಲಿ ಕ್ಷಮೆಗೆ ಅರ್ಹರಾಗಿದ್ದೀರಾ. ಅಂದರೆ ಬಾಬಾರವರಲ್ಲಿ ಒಂದು ಕ್ಷಮೆಯನ್ನು ಯಾಚಿಸ್ತಾ ಇದ್ದೀರಾ. ಯಾವುದೋ ಒಂದು ತಪ್ಪಿಗಾಗಿರ್ಬೋದು, ಇಲ್ಲ ನೀವು ಮಾಡಿದ ಯಾವುದೋ ಒಂದು ಕೆಲಸದಿಂದ ಇನ್ನೊಬ್ಬರಿಗೆ ನೋವಾಗಿರ್ಬೋದು, ಇಲ್ಲ ಅಂದರೆ ಏನೋ ಒಂದು ರೀತಿಲಿ ನಿಮ್ಮಿಂದ ಯಾರಿಗೋ ತೊಂದರೆ ಆಗಿತ್ತು, ಅದು ಒಂದು ಪ್ರಾಣಿಗೂ ಆಗಿರ್ಬೋದು. ಆದರೆ ಇಲ್ಲಿ ಬಾಬಾ ನಿಮಗೆ ಕ್ಷಮೆಯನ್ನ ಕೊಡ್ತಾ ಇದ್ದಾರೆ. ನಾನು ನಿಮ್ಮನ್ನ ಕ್ಷಮಿಸ್ತೀನಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗೆ ಎರಡನೆಯದಾಗಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ, ನೀವು ಭಕ್ತಿ ಯೋಗದ ಕಡೆ ನಿಮ್ಮ ಹೆಜ್ಜೆಗಳನ್ನ ದೃಢವಾದ ವಿಶ್ವಾಸದೊಂದಿಗೆ ಈ ಸಮಯದಲ್ಲಿ ಇಡಲೇಬೇಕು. ಈ ಸಮಯದಲ್ಲಿ ನೀವು ಒಂದು ಭಕ್ತಿಯ ಕಡೆ ಸಾಗೋದ್ರಿಂದ ನಿಮ್ಮ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳು ಆಗ್ತವೆ. ನೀವೇನು ನಿರೀಕ್ಷೆ ಮಾಡ್ತಿದ್ದೀರಾ ಆ ಬದಲಾವಣೆಗಳನ್ನು ತುಂಬಲಿಕ್ಕೆ ಈ ಭಕ್ತಿಯ ಕಡೆ ನೀವು ಬರಬೇಕು ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಸೂಚನೆಯನ್ನು ನೀಡ್ತಾ ಇದ್ದಾರೆ. ಹಾಗೆ ಎಕ್ಸ್ಪೆಕ್ಟ್ ಎ ಮಿರಾಕಲ್ ಅಂದರೆ ನೀವು ಒಂದು ಮಿರಾಕಲ್ ಆಗಬೇಕು ಅಂತೇಳಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ನೀವು ಬಯಸ್ತಾ ಇರುವ ಒಂದು ಇಚ್ಛೆ ಆಗಿರ್ಬೋದು, ಇಲ್ಲ ಒಂದು ಸಮಸ್ಯೆ ಆಗಿರ್ಬೋದು, ಬಗೆಹರಿಯುವ ಮೂಲಕ ನಿಮ್ಮ ಜೀವನದಲ್ಲಿ ಒಂದು ಮಿರಾಕಲ್ ನಡೆಯುತ್ತೆ. ಖಂಡಿತ ನೀವೇನು ಅದನ್ನು ನಿರೀಕ್ಷೆ ಮಾಡ್ತಾ ಇದ್ದೀರಲ್ಲ, ಆ ಮಿರಾಕಲ್ ಈ ಸಮಯದಲ್ಲಿ ನಿಮ್ಮ ಬಳಿಯೇ ಬರ್ತಾ ಇದೆ. ಅದು ಕೂಡ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಅರಸಿ ಬರ್ತಾ ಇದೆ. ಅಂದರೆ ನೀವು ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ ಅಂದರೆ ಒಳ್ಳೆಯದು ನಿಮ್ಮ ಕಡೆ ಈ ಸಮಯದಲ್ಲಿ ಆಕರ್ಷಣೆ ಆಗುವ ಅರ್ಹತೆಯನ್ನು ಪಡ್ಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಮೂರು ಬ್ಲೆಸ್ಸಿಂಗ್ಗಳು ಸಿಕ್ಕಿದಾವೆ ಸ್ನೇಹಿತರೆ.
ಹಾಗೆ ಈ ಸಮಯದಲ್ಲಿ ನೀವು ನಿಮ್ಮ ಜೀವನದಲ್ಲಿ ಒಂದು ಮಿರಾಕಲ್ ನಡಿಬೇಕು ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಅಂದರೆ ಆ ರೀತಿಯ ಅನುಭವ ನಿಮ್ಮ ಜೀವನಕ್ಕೆ ಬೇಕಿ ಬೇಕು ಅನ್ನೋ ರೀತಿಯಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಿದ್ದೀರಾ. ಹಾಗೆ ಕೆಲವರಿಗೆ ಈಗಾಗಲೇ ಜೀವನದಲ್ಲಿ ಆ ರೀತಿಯ ಅನುಭವ ಆಗಿದೆ, ಚಮತ್ಕಾರಗಳು ನಡೆದಿವೆ. ಆ ಒಂದು ಕೃತಜ್ಞತಾ ಭಾವದಿಂದ ಆಗಿರ್ಬೋದು, ಇಲ್ಲವೇ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಒಂದು ಚಮತ್ಕಾರ ನಡೀಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಂಡಿದೆ. ಹಾಗಾಗಿ ಆಕರ್ಷ ಅದನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ಳಿಕ್ಕೆ ಕೆಲವೊಂದು ಅಡೆತಡೆಗಳಿದ್ದಾವೆ. ಹಾಗಾಗಿ ಇಲ್ಲಿ ಬಾಬಾ ನಿಮಗೆ ಒಂದು ಮಿರಾಕಲ್ ಮಂತ್ರವನ್ನು ಕೊಡ್ತಾ ಇದ್ದಾರೆ, ಅಂದರೆ ಹೀಲಿಂಗ್ ಮಂತ್ರವನ್ನು ಕೊಡ್ತಾ ಇದ್ದಾರೆ. ಈ ಮಂತ್ರವನ್ನು ಜಪಿಸ್ತಾ ಬನ್ನಿ, ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ಏನು ಮಿರಾಕಲ್ ನಡಿಬೇಕು ಅಂತೇಳಿ ಬಯಸ್ತಾ ಇದ್ರು, ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು, ಅದು ಯಾವುದೋ ಒಂದು ವಿಚಾರದಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ಆ ಮಿರಾಕಲ್ ನಿಮ್ಮ ಕಡೆ ಬರ್ತಾ ಇದೆ. ಅಂದರೆ ಒಂದು ಚಮತ್ಕಾರದ ಒಂದು ಸಿದ್ಧತೆ ಆಗ್ತಾ ಇದೆ. ಆ ಚಮತ್ಕಾರ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗನೆ ನಡೆಯುತ್ತೆ. ಅದರಿಂದ ನೀವು ತುಂಬ ಅಂದರೆ ತುಂಬ ಸಂತೋಷಗೊಳ್ತೀರಾ, ಹಾಗೆ ಆಶ್ಚರ್ಯನೂ ಪಡ್ತೀರಾ. ಅಂತಹ ಮಿರಾಕಲ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಮರೆಯಲಾಗದ ಸಂತೋಷದ ಅನುಭವವನ್ನು ಈ ಚಮತ್ಕಾರ ಮೂಡಿಸುತ್ತೆ. ಹಾಗಾಗಿ ಅದರಲ್ಲಿರುವ ಸಣ್ಣ ಪುಟ್ಟ ಅಡೆತಡೆಗಳು, ಅಡೆತಡೆಗಳು ಅಂದರೆ ಬೇರೆಯವರ ನೆಗೆಟಿವ್ ಎನರ್ಜಿ ಆ ಪ್ರಭಾವ ನಿಮ್ಮ ಮೇಲೆ ಬಿದ್ದಿರೋದಾಗಿರ್ಬೋದು, ಇಲ್ಲ ಅಂದರೆ ನಿಮ್ಮಲ್ಲೇ ಒಂದು ಕೆಲವು ಸಂದೇಹಗಳು ಮೂಡಿ ಅದರಿಂದ ಆ ಮಿರಾಕಲ್ಸ್ಗಳು ನಿಮ್ಮ ಬಳಿ ಬರಲಿಕ್ಕೆ ಒಂದು ಅಡೆತಡೆ ಉಂಟಾಗಿದೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಾಗಾಗಿ ಈ ಮಂತ್ರವನ್ನು ನಿಮ್ಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಪಠಿಸ್ತಾ ಬನ್ನಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನಡಿಬೇಕೆಂದಿರುವ ಚಮತ್ಕಾರಗಳಲ್ಲಿರುವ ಅಡ್ಡಿ ಆತಂಕಗಳು ನಿವಾರಣೆ ಆಗ್ತವೆ. ಹಾಗಾದರೆ ಆ ಮಂತ್ರ ಹೀಗಿದೆ: ಓಂ ಸಾಯಿ ಅದ್ಭುತಾನಂತಚರ್ಯಾಯ ನಮಃ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಏನು ಒಂದು ಕನಸನ್ನು ಕಟ್ಕೊಂಡಿದ್ದೀರಲ್ಲ, ಆ ಕನಸು ನನಸಾಗುವ ಸುಸಂದರ್ಭ ಹತ್ತಿರವೇ ಇದೆ. ಅಂದರೆ ಅದರಲ್ಲಿರುವ ಎಲ್ಲ ರೀತಿಯ ಒಂದು ಅಡೆತಡೆಗಳನ್ನು ನಿವಾರಣೆ ಮಾಡಿಕೊಳ್ಳುವಂಥ ಅರ್ಹತೆಯನ್ನು ಈ ಸಮಯದಲ್ಲಿ ನೀವು ಪಡ್ಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಅಂದರೆ ನೀವು ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆಯ ಸಿದ್ಧತೆಯ ಕಡೆಯೇ ಸಾಗ್ತಾ ಇದ್ದೀರಾ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯ ಅನುಭವವನ್ನು ಹೊಂದಲಿಕ್ಕೆ ನೀವು ಎಲ್ಲ ರೀತಿಯ ತಯಾರಿಯನ್ನು ನಡೆಸ್ತಾ ಇದ್ದೀರಾ. ಅಂದರೆ ಒಂದು ಮಗುವಾಗಿರ್ಬೋದು, ಇಲ್ಲ ಮದುವೆ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಕನಸುಗಳಾಗಿರ್ಬೋದು. ಮನುಷ್ಯರು ಅಂದಮೇಲೆ ಒಂದಲ್ಲ ಒಂದು ಕನಸುಗಳು ಇದ್ದೇ ಇರ್ತವೆ. ಅಂದರೆ ಇವತ್ತು ಒಂದು ಆಸೆ ಈಡೇರ್ತಾ ನಾಳೆ ಮಗದೊಂದು ಆಸೆ ನಮ್ಮ ಮನಸ್ಸಲ್ಲಿ ಮೂಡೇ ಮೂಡುತ್ತೆ. ಅದೇ ಮನುಷ್ಯನ ಸಹಜ ಗುಣ. ಅದಕ್ಕೋಸ್ಕರನೇ ನಾವು ದಿನನಿತ್ಯ ಒಂದು ಪ್ರಾರ್ಥನೆಯನ್ನು ಭಗವಂತನಲ್ಲಿ ಇಡ್ತಾನೆ ಇರ್ತೀವಿ. ಯಾಕಂದರೆ ಮುಗಿಯದ ಆಸೆಗಳು ನಮ್ಮವು. ಅಂದರೆ ಒಂದು ಇಚ್ಛೆ ಈಡೇರಿದ ತಕ್ಷಣ ಮತ್ತೊಂದು ಇಚ್ಛೆ ಈಡೇರಿಸು ತಂದೆ ಅಂತೇಳಿ ಅವರ ಪಾದಗಳಲ್ಲಿ ಮತ್ತೊಂದು ಇಚ್ಛೆಯನ್ನು ಇಟ್ಟು ಯಾಚನೆ ಮಾಡ್ತೀವಿ ಅಲ್ವಾ? ಬಾಬಾ ಅದಕ್ಕೆ ಇಲ್ಲೊಂದು ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಯಾವಾಗಲೂ ನೀನು ಒಂದು ಒಳ್ಳೆಯ ಉತ್ತಮವಾದ ಕಡೆಯೇ ಸಾಗಬೇಕು, ಉತ್ತಮವಾದ ಕರ್ಮಗಳನ್ನೇ ನಿನ್ನ ಜೀವನದ ಭಾಗವಾಗಿಸ್ಬೇಕು. ಆಗ ನೀನು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತೀಯಲ್ಲ ನನ್ನ ಜೀವನದಲ್ಲಿ ದಿನನಿತ್ಯ ಒಂದು ಮಿರಾಕಲ್ ನಡಿಬೇಕು ಅಂತೇಳಿ, ಆ ಮಿರಾಕಲ್ ಕೂಡ ಅದೇ ರೀತಿ ನಡೀತಾ ಹೋಗುತ್ತೆ, ಅವೆಲ್ಲವೂ ನಿಮ್ಮ ಕಡೆ ಆಕರ್ಷಣೆ ಆಗ್ತವೆ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ನೀವೊಂದು ಒಳ್ಳೇದಾಗಬೇಕು ನಮ್ಮ ಜೀವನದಲ್ಲಿ ಅಂತಲೇ ತಾನೇ ದಿನನಿತ್ಯ ಮ್ಯಾನಿಫೆಸ್ಟ್ ಮಾಡೋದು, ಒಂದು ಪ್ರಾರ್ಥನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಒಂದು ಕರ್ಮ ಮಾಡ್ತೀರಾ ಅಂದರೆ ಒಳ್ಳೇದಾಗಬೇಕು ನನ್ನ ಜೀವನದಲ್ಲಿ, ಮಕ್ಕಳಿಗೆ ಒಳ್ಳೇದಾಗಬೇಕು, ನಮ್ಮ ಕುಟುಂಬ ಸುರಕ್ಷಿತವಾಗಿರಬೇಕು, ನಾನು ಅಂದ್ಕೊಂಡಿದ್ದು ಗೆಲುವನ್ನು ನಾನು ಪಡ್ಕೊಳ್ಬೇಕು, ಒಂದು ಸಾಧನೆ ಮಾಡಬೇಕು, ನನ್ನ ಆರೋಗ್ಯ ಸುಧಾರಿಸ್ಬೇಕು ಅಂತೇಳಿ ಒಂದಲ್ಲ ಒಂದು ಇಚ್ಛೆಯನ್ನು ಇಟ್ಕೊಂಡೇ ಇರ್ತಾನೆ ಮನುಷ್ಯ ಅಲ್ವಾ? ಹಾಗಾಗಿ ನೀವು ಕೂಡ ಅದೇ ರೀತಿಯ ಒಂದು ಮೋಹದ ಮಾಯೆಯಲ್ಲಿ ಇದ್ದೀರಾ. ಮನುಷ್ಯರಂದರೆ ಆ ಮೋಹದ ಮಾಯೆ ಇದ್ದೇ ಇರುತ್ತೆ. ಆ ಮಾಯೆಯಲ್ಲಿ ಸಾಗೋದು ತಪ್ಪಂತಲ್ಲ, ಆದರೆ ಆ ಮಾಯೆಯಲ್ಲಿ ಸಿಕ್ಕಾಕೊಳ್ಬಾರ್ದು ಅಂತ ಹೇಳ್ತಾ ಇದ್ದಾರೆ ಬಾಬಾ ಇಲ್ಲಿ. ಈ ಸಮಯದಲ್ಲಿ ಮುಂದೆ ಏನು ಮಾಡಬೇಕು, ಯಾವ ರೀತಿಯ ಒಂದು ನಿರ್ಧಾರವನ್ನು ತಗೊಳ್ಬೇಕು, ಅಂತ ಹೇಳಿ ನೀವೊಂದು ಲಾಜಿಕ್ ಆಗಿ ನಿಮ್ಮ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ, ಯೋಜನೆ ಹಾಕ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅಂದರೆ ಈ ಸಮಯದಲ್ಲಿ ನೀವು ಮಾಡ್ತಾ ಇರುವ ಯೋಚನೆಗಳಲ್ಲಿ, ಯೋಜನೆಗಳಲ್ಲಿ ನೀವು ಇನ್ನೂ ಮುಂದುವರೆದಿಲ್ಲ, ನಿರ್ಧಾರ ಪರಿಪೂರ್ಣವಾಗಿ ತಗೊಂಡಿಲ್ಲ. ಅಂದರೆ ಈ ಸಮಯದಲ್ಲಿ ಯಾರೋ ನಿಮಗೆ ಏನೋ ಹೇಳ್ತಾ ಇದ್ದಾರೆ, ಇದರಲ್ಲಿ ಮುಂದುವರಿರಿ, ಈ ಕೆಲಸ ಮಾಡಿರಿ, ಹಾಗೆ ಮಾಡಿರಿ, ಹೀಗೆ ಮಾಡಿರಿ ಅಂತೇಳಿ ನಿಮಗೆ ಒಂದು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಆದರೆ ನೀವಿನ್ನೂ ಸಂಪೂರ್ಣವಾಗಿ ನಿರ್ಧಾರ ತಗೊಂಡಿಲ್ಲ, ಯೋಚನೆ ಮಾಡ್ತಾ ಇದ್ದೀರಾ. ಇನ್ನೂ ನಿಮ್ಮ ಮನಸ್ಸಲ್ಲಿ ಈ ಯೋಚನೆಗಳು ಮೂಡ್ತಾ ಇದ್ದಾವೆ ಅಂದರೆ ಅದು ಆಕಸ್ಮಿಕವಾಗಿ ಮೂಡ್ತಾ ಇಲ್ಲ. ಕೆಲವೊಂದು ಸಾರಿ ನೀವು ನಂಬಿದ ಗುರು ಆಗಿರ್ಬೋದು, ದೈವಶಕ್ತಿಗಳಾಗಿರ್ಬೋದು, ನಿಮಗೆ ಆ ವಿಚಾರದಲ್ಲಿ ಮುಂದುವರಿಲಿಕ್ಕೆ ಪ್ರೇರಣೆ ಕೊಡ್ತಾ ಇರ್ಬೋದು. ಇಲ್ಲ ಅಂದರೆ ನಿಮ್ಮ ಈಗಿನ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ಹಿಂದಿನ ಒಂದು ಕೆಟ್ಟ ಕರ್ಮಗಳನ್ನು ಕಳೆದು ನಿಮಗೆ ಒಂದು ಜೀವನದಲ್ಲಿ ಒಂದು ಮುಂದುವರಿಲಿಕ್ಕೆ ಒಂದು ಅವಕಾಶವನ್ನು ಅದೃಷ್ಟದ ರೂಪದಲ್ಲಿ ಕೊಡ್ತಾ ಇರ್ಬೋದು. ಒಟ್ಟಾರೆಯಾಗಿ ಈ ಬ್ರಹ್ಮಾಂಡ ಒಂದಲ್ಲ ಒಂದು ರೀತಿಲಿ ನಿಮಗೆ ಮುಂದುವರಿಲಿಕ್ಕೆ ಒಂದು ಸೂಚನೆಯನ್ನು ಕೊಡುತ್ತೆ ಒಂದು ಆತ್ಮಸಾಕ್ಷಿಯ ಮೂಲಕ. ಅದೇ ನೀವೇನಾದರೂ ಒಂದು ಕೆಟ್ಟದನ್ನು ಯೋಚಿಸ್ತಾ ಇರಬೇಕಾದ್ರೆ ಅದೇ ಆತ್ಮಸಾಕ್ಷಿ ನಿಮ್ಮನ್ನು ತಡೆಯುತ್ತೆ, ಎಚ್ಚರಿಸುತ್ತೆ. ಅದರಿಂದ ಯಾವ ಪರಿಣಾಮ ಬೀರುತ್ತೆ, ಇದರಿಂದ ಯಾವ ಪರಿಣಾಮ ಬೀರುತ್ತೆ ಅಂತೇಳಿ. ಹಾಗಾಗಿ ಈ ಸಮಯದಲ್ಲಿ ನೀವೇನೋ ಮಾಡಬೇಕು ಅಂತೇಳಿ ನಿಮ್ಮ ಮನಸ್ಸಲ್ಲಿ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀರಾ, ಯೋಚನೆಯನ್ನು ಮಾಡ್ತಿದ್ದೀರಾ, ಅದಕ್ಕೋಸ್ಕರ ಒಂದು ಪ್ರಯತ್ನ ಮಾಡೋಣ ಅಂತೇಳಿ ನಿಮ್ಮ ಮನಸ್ಸಲ್ಲಿ ಈ ವಿಚಾರ ಮೂಡ್ತಾ ಇದೆ ಅಂದರೆ ಆ ವಿಚಾರವನ್ನು ನೆಗ್ಲೆಕ್ಟ್ ಮಾಡಬೇಡಿ, ಇಗ್ನೋರ್ ಮಾಡಬೇಡಿ. ಅದು ಒಂದು ದೈವಶಕ್ತಿಯ ಸೂಚನೆಯೇ ಆಗಿರ್ಬೋದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಬಾಬಾರವರ ಆದೇಶವೇ ನನಗೆ ಸಿಗ್ತಾ ಇದೆ, ನಾನು ಮುಂದುವರಿಬೇಕು ಅಂತ ಅಂದ್ಕೊಂಡಿದ್ದೀನಲ್ಲ, ಆ ವಿಚಾರದಲ್ಲಿ ಬಾಬಾರವರು ನಮಗೆ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಮುಂದುವರಿ, ನಾನು ನಿನ್ನ ಜೊತೆಗಿದ್ದೀನಿ, ಎಲ್ಲ ರೀತಿಲೂ ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ಎಲ್ಲದರಲ್ಲೂ ಅನುಮಾನ ಪಡಬೇಡ, ಹಾಗಾಗತ್ತೆ ಹೀಗಾಗತ್ತೆ ಅಂತೇಳಿ ಮೊದಲೇ ತೀರ್ಮಾನ ತಗೋಬೇಡ, ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನೀನು ಮುಂದುವರಿ. ನೀವು ನೀನು ಪಡ್ತಾ ಇರೋ ಒಂದು ಪರಿಶ್ರಮವನ್ನು ನಾನೊಂದು ಒಳ್ಳೆಯ ಅವಕಾಶವಾಗಿ ಅದೃಷ್ಟವಾಗಿ ಬದಲಿಸಿಕೊಡ್ತೀನಿ. ಹಾಗೆ ನಿನ್ನ ಒಳ್ಳೆಯ ಕರ್ಮದ ಕಡೆಗೂ ನೀನು ಸ್ವಲ್ಪ ಗಮನವನ್ನು ಕೊಡಬೇಕು, ಯಾಕಂದರೆ ನಾನು ಎಲ್ಲವನ್ನ ಗಮನಿಸ್ತಾ ಇರ್ತೀನಿ, ನನ್ನ ದೃಷ್ಟಿಯಿಂದ ನೀನು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋ ರೀತಿಲಿ ಎಚ್ಚರಿಕೆಯನ್ನು ಕೂಡ ಕೊಡ್ತಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಏನೋ ಮಾಡಬೇಕು, ಯಾವುದನ್ನು ಪಡ್ಕೊಳ್ಬೇಕು, ಯಾವುದೋ ಒಂದು ಕ್ಷೇತ್ರದಲ್ಲಿ ಮುಂದುವರಿಬೇಕು, ಇಲ್ಲ ಓದಿನ ವಿಚಾರದಲ್ಲಿ ಮುಂದುವರಿಬೇಕು, ಇಲ್ಲ ಇಂಥದ್ದೇ ಕೆಲಸ ಮಾಡಬೇಕು, ಇಲ್ಲ ಕೆಲಸ ಬಿಟ್ಟು ವ್ಯಾಪಾರ ಮಾಡಬೇಕು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ನಿಮ್ಮ ಮನಸ್ಸಲ್ಲಿ ನಿಮಗೊಂದು ಯೋಜನೆ ಹಗಲು ರಾತ್ರಿ ಅಂದೇ ಬರ್ತಾ ಇದೆ ಅಂದರೆ ಖಂಡಿತವಾಗಿ ಅದು ಒಂದು ಒಳ್ಳೆಯ ಉದ್ದೇಶಕ್ಕೆ ಬರ್ತಾ ಇದೆ. ಅಂದರೆ ಒಂದು ಸೇವೆ ಮಾಡಿರ್ತೀರಲ್ಲ, ಆ ಸೇವೆಯ ಫಲವೆಂಬಂತೆ ಆ ಕರ್ಮ ನಿಮ್ಮ ಭವಿಷ್ಯಕ್ಕೆ ಏನೋ ಒಂದು ಹೊಸ ಯೋಜನೆಯನ್ನು ಮಾಡಿರುತ್ತೆ, ಅದಕ್ಕೆ ನಿಮ್ಮನ್ನು ವಿಶೇಷವಾಗಿ ಆರಿಸ್ಕೊಂಡಿರುತ್ತೆ. ಹಾಗಾಗಿ ಆ ಅರ್ಹತೆ ನಿಮಗೆ ಸಿಕ್ಕಿದೆ ಈ ಸಮಯದಲ್ಲಿ. ಹಾಗಾಗಿ ನೀವೊಂದು ವ್ಯಾಪಾರವನ್ನು ಶುರು ಮಾಡ್ತಾ ಇದ್ದೀರಲ್ಲ, ಅದನ್ನು ನಿಸ್ಸಂಕೋಚವಾಗಿ ನಿಸ್ಸಂದೇಹವಾಗಿ ಬಾಬಾರವರ ಪಾದಗಳಲ್ಲಿ ಆ ವಿಚಾರವನ್ನು ಶರಣಾಗಿಸಿ ಆ ವ್ಯಾಪಾರವನ್ನು ಶುರು ಮಾಡಿ. ಖಂಡಿತವಾಗಿ ಅದ್ಭುತವಾದ ಪರಿವರ್ತನೆ ನಿಮಗೆ ಸಿಗುತ್ತೆ ಅಂತೇಳಿ ಇಲ್ಲಿ ಬಾಬಾ ನೇರವಾಗಿ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹೇಳಬೇಕು ಅಂದರೆ ಈ ಸಮಯದಲ್ಲಿ ನಿಮ್ಮ ಮನಸ್ಸಾಗಿರ್ಬೋದು, ನಿಮ್ಮ ಆತ್ಮಸಾಕ್ಷಿ ಆಗಿರ್ಬೋದು, ನಿಮ್ಮ ಯೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು ಲಾಜಿಕಲ್ ಆಗಿ ಸರಿಯಾಗಿದ್ದಾವೆ. ಅದಕ್ಕೋಸ್ಕರನೇ ಇಲ್ಲಿ ಒಂದು ಪರಿವರ್ತನೆ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಹಾಗಾಗಿ ಇಲ್ಲಿ ನಿಮಗೆ ಒಂದು ನ್ಯಾಯ ಖಂಡಿತವಾಗಿ ಸಿಗುತ್ತೆ ಅನ್ನೋ ರೀತಿಲಿ ವಿಚಾರ ರೆಸನೇಟ್ ಆಗ್ತದೆ.
ಯಾವುದೇ ಒಂದು ಪರಿವರ್ತನೆ ಸಿಗಬೇಕು ಅಂದರೆ ಅದು ಸುಮ್ಮನೆ ಸಿಗೋದಿಲ್ಲ, ಅದಕ್ಕೊಂದು ಬಲವಾದ ಕಾರಣ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಒಂದು ಒಳ್ಳೆಯ ಯೋಜನೆ ಮೂಡ್ತಾ ಇದೆ ಅಂದರೆ ಖಂಡಿತವಾಗಿಯೂ ನೀವು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದೀರ. ಈ ಸಮಯದಲ್ಲಿ ದಾರಿ ಕೂಡ ನಿಮಗೆ ಕಾಣಿಸ್ತಾ ಇದೆ, ಅವಕಾಶ ಕೂಡ ನಿಮಗೆ ಎದುರಾಗ್ತಾ ಇದೆ. ಅಂದರೆ ದುಂದು ವೆಚ್ಚ ಮಾಡೋದಾಗಿರ್ಬೋದು, ವ್ಯರ್ಥ ಪ್ರಯತ್ನ ಆಗಿರ್ಬೋದು, ಇಲ್ಲ ವ್ಯರ್ಥವಾಗಿ ಹಣ ಹಾಳು ಮಾಡೋದಾಗಿರ್ಬೋದು, ಆ ರೀತಿಯಲ್ಲಿ ನಿಮ್ಮ ಮನಸ್ಸಿನ ಆಲೋಚನೆ ಈ ಸಮಯದಲ್ಲಿ ಇಲ್ಲ. ಅಂದರೆ ಹಿಂದೆ ಏನು ನಡೆದಿತ್ತೋ ಅದು ನಡೆದು ಹೋಯಿತು, ಆ ತಪ್ಪಿನ ಅರಿವು ನಿಮಗಿದೆ, ಆ ತಪ್ಪಿಗಾಗಿ ಕ್ಷಮೆಯನ್ನು ಕೂಡ ಯಾಚಿಸಿದ್ದೀರಾ, ನಿಮ್ಮನ್ನು ನೀವು ಕೇಳ್ಕೊಂಡಿದ್ದೀರಾ, ನಾನೇ ತಪ್ಪು ಮಾಡಿಬಿಟ್ಟೆ ಅನ್ನೋ ರೀತಿಲಿ ನಿಮ್ಮ ಮನಸ್ಸಿನ ಪ್ರಕಾರವೇ ನಿಮ್ಮ ತಪ್ಪನ್ನು ಒಪ್ಕೊಂಡು ಈಗ ನಾನೊಂದು ಬದಲಾವಣೆಯೊಂದಿಗೆ ಒಂದು ಒಳ್ಳೆಯ ರೀತಿಲಿ ಏನಾದರೂ ಒಂದು ಮಾಡೋಣ ಅಂತ ಹೇಳಿ ಏನು ಮುಂದುವರಿತಿದ್ದೀರಲ್ಲ, ಅದರಲ್ಲಿ ನಿಮಗೆ ಖಂಡಿತ ನ್ಯಾಯ ಸಿಗುತ್ತೆ. ಯಾಕಂದರೆ ನಿಮ್ಮಲ್ಲೇ ನೀವೊಂದು ಕ್ಷಮೆಯನ್ನು ಯಾಚಿಸ್ಕೊಂಡಿದ್ದೀರಾ ಅಂದರೆ, ಒಂದು ಕ್ಷಮೆಯ ಮನೋಭಾವವನ್ನು ಹೊಂದಿದ್ದೀರಾ ಅಂದರೆ ಖಂಡಿತವಾಗಿಯೂ ಆ ಭಗವಂತ ಕೂಡ, ಆ ಗುರುವು ಕೂಡ ನಿಮಗೆ ಕ್ಷಮಿಸಿ ನಿಮಗೆ ಒಂದು ಅವಕಾಶವನ್ನು ಕೊಟ್ಟೇ ಕೊಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾದೆ. ಅಂದರೆ ತಪ್ಪು ಕೊನೆಯಲ್ಲ, ತಪ್ಪು ಪ್ರಾರಂಭವಾಗಿದೆ ಅನ್ನೋ ರೀತಿಲಿ. ಅಂದರೆ ತಪ್ಪು ಮಾಡಿದ್ದೀನಿ, ಇನ್ನೇನು ನನ್ನ ಜೀವನದಲ್ಲಿ ನನಗೆ ಒಳ್ಳೇದಾಗೋದೇ ಇಲ್ಲ, ಕ್ಷಮಿಸೋರೇ ಇಲ್ಲ ಅನ್ನೋ ರೀತಿಲಿ ಆಗೋದು ಬೇಡ. ಹಾಗೆ ಹಾಗೆ ನಿಮ್ಮ ಎದುರಿಗೆ ಯಾರಾದರೂ ತಪ್ಪು ಮಾಡಿದ್ದಾರೆ ಅಂದರೆ ಅವರನ್ನು ಕ್ಷಮಿಸಬಾರ್ದು ಅಂತ ಏನಿಲ್ಲ, ಕ್ಷಮಿಸಿ ಕೂಡ ನೀವು ಜೀವನದಲ್ಲಿ ಮುಂದುವರಿಬೋದು. ಅಂದರೆ ಇಲ್ಲಿ ಭಗವಂತನ ಸಂದೇಶ ಏನು ಬರ್ತಾ ಇದೆ ಅಂದರೆ, ಯಾವುದೂ ಕೂಡ ಶಾಶ್ವತ ಅಲ್ಲ, ಯಾವುದೂ ಕೂಡ ಸ್ಥಿರವಲ್ಲ, ಒಂದು ಬದಲಾವಣೆ ಅನ್ನೋದು ಇದ್ದೇ ಇರಬೇಕು. ಜಗತ್ತಿನ ನಿಯಮ ಕೂಡ ಅದೇ ಆಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದು ವಿಚಾರವನ್ನು ಕ್ಷಮಿಸಿ, ಕೆಲವೊಂದು ವಿಚಾರದಲ್ಲಿ ನೀವು ಮುಂದುವರಿರಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ನೀವು ಕೆಲವು ವಿಚಾರಗಳಲ್ಲಿ ನಿಮ್ಮ ಸ್ವಾರ್ಥವನ್ನು ಮಾತ್ರ ಬಯಸ್ತಾ ಇಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ನೀವು ಮುಂದುವರಿತಾ ಇದ್ದೀರಾ. ಖಂಡಿತವಾಗಿ ನಿಮ್ಮ ಉದ್ದೇಶ ಇದೆಯಲ್ಲ ಅದು ನಿಮ್ಮನ್ನು ಒಳ್ಳೆಯ ದಡವನ್ನೇ ಸೇರಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಒಂದು ಒಳ್ಳೆಯದನ್ನು ಬಯಸಿ ನೀವು ಏನು ಮಾಡಬೇಕು ಅಂತೇಳಿ ಹೊರಟಿದ್ದೀರಲ್ಲ, ಖಂಡಿತವಾಗಿ ಅದು ಒಳ್ಳೆಯ ಪರಿವರ್ತನೆನ ನಿಮ್ಮ ಜೀವನದಲ್ಲಿ ತುಂಬಿಸುತ್ತೆ. ಅಂದರೆ ಕೆಲವು ಸೋಲುಗಳನ್ನು ಅನುಭವಿಸಿದ್ದೀರಾ, ಕೆಲವು ನಿಂದನೆಗಳನ್ನು ಅನುಭವಿಸಿದ್ದೀರಾ, ಕೆಲವು ಕೆಟ್ಟ ಜನರನ್ನು ನೋಡಿದ್ದೀರಾ, ಕೆಟ್ಟ ಪರಿಸ್ಥಿತಿಗಳನ್ನು ನೋಡಿದ್ದೀರಾ, ಹಾಗೆ ಕೆಲವರ ವಿರುದ್ಧ ಹೋರಾಟವನ್ನು ಕೂಡ ಮಾಡಿದ್ದೀರಾ. ಎಲ್ಲ ರೀತಿಯ ಸಂಘರ್ಷದ ಮಧ್ಯೆಯೇ ನಾನು ಗೆಲ್ಲಬೇಕು, ನಾನು ಏನಾದರೂ ಸಾಧನೆ ಮಾಡಬೇಕು, ನಾನು ನಿಂತ ನೀರಾಗಬಾರ್ದು ಅನ್ನೋ ರೀತಿಲಿ ನಿಮ್ಮ ಮನಸ್ಸಲ್ಲಿ ಒಂದು ಛಲ ಇದೆ. ಆದರೆ ಕೆಲವೊಂದು ಸಾರಿ ಕೆಲವೊಂದು ಸಾರಿ ನಿಮ್ಮನ್ನು ಯಾರೂ ಸಪೋರ್ಟ್ ಮಾಡದೇ ಇರ್ಬೋದು, ಇಲ್ಲಾಂದರೆ ಹಣ ಇಲ್ಲದೆ ಇರ್ಬೋದು, ಇಲ್ಲ ಮುಂದುವರಿಲಿಕ್ಕೆ ದಾರಿ ಸಿಗ್ತಾ ಇಲ್ಲದೆ ಇರ್ಬೋದು. ಈ ರೀತಿಯ ಆಲೋಚನೆಗಳು ನಿಮ್ಮ ಮನಸ್ಸಲ್ಲಿ ನಿಮ್ಮನ್ನು ಕುಗ್ಗಿಸ್ತಾ ಇದ್ದಾವೆ. ಆದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ದಾರಿ ಇಲ್ಲ ಅಂತ ಹೇಳಲ್ಲ, ದಾರಿ ಇದೆ. ಆದರೆ ಆ ದಾರಿಯನ್ನು ನೀನೇ ನಿನ್ನ ಕೈಯಾರೆ ಮುಚ್ಕೊಂಡಿದೀಯಾ. ಅಂದರೆ ಅಪನಂಬಿಕೆಯಿಂದ, ಸಂದೇಹದಿಂದ, ಅನುಮಾನದಿಂದ, ಅಧೈರ್ಯದಿಂದ, ಅವಿಶ್ವಾಸದಿಂದ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನನ್ನ ಪಾದಗಳಲ್ಲಿ ಶರಣಾಗು, ನಿನ್ನ ಜೀವನಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಕೊಡುವಂತಹ ವ್ಯಕ್ತಿಗಳನ್ನಾದರೂ ನಾನು ಪರಿಚಯ ಮಾಡಿಸ್ತೀನಿ, ಸಹಾಯದ ರೂಪದಲ್ಲಿ ನಾನೇ ಬರ್ತೀನಿ, ಒಟ್ಟಾರೆಯಾಗಿ ನಿನ್ನ ಸುತ್ತ ಒಂದು ಒಳ್ಳೆಯ ಸಕಾರಾತ್ಮಕ ಸೋಲ್ ಎನರ್ಜಿಯ ಗ್ರೂಪನ್ನು ನಾನು ಕ್ರಿಯೇಟ್ ಮಾಡಿಕೊಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನನ್ನ ಶರಣದಲ್ಲಿ ದೃಢವಾದ ವಿಶ್ವಾಸವಿಟ್ಟು ಬಂದವರನ್ನು ನಾನೆಂದಿಗೂ ಕೂಡ ಕೈ ಬಿಡೋದಿಲ್ಲ. ನಿನ್ನ ಸುತ್ತ ಯಾವ ರೀತಿಯ ಜನರು ಇರಬೇಕು, ಯಾವ ರೀತಿಯ ವಾತಾವರಣ ಇರಬೇಕು, ಯಾವ ರೀತಿಯ ಪರಿಸ್ಥಿತಿಗಳು ಇರಬೇಕು ಅಂತ ಹೇಳಿ ನಾನು ಯೋಜನೆ ಮಾಡಿಕೊಡ್ತೀನಿ. ಯಾಕಂದರೆ ನೀನು ನನ್ನ ಪಾದಗಳಲ್ಲಿ ಶರಣಾದ ಮರುಕ್ಷಣವೇ ನೀನು ನನ್ನ ಯೋಜನೆಯ ಭಾಗವಾಗ್ಬಿಡ್ತೀಯ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಾನು ನಿನ್ನನ್ನು ಅತ್ಯಂತ ವಿಶೇಷವಾಗಿಸಲು ಹೊರಟಿದ್ದೀನಿ. ನಿನ್ನ ಜೀವನದಿಂದ ಕೆಲವು ನಕಾರಾತ್ಮಕ ವಿಚಾರಗಳನ್ನು ಹೊರಗೆ ಹಾಕ್ತಾ ಇದ್ದೀನಿ. ನಿನ್ನ ಅಧೈರ್ಯವನ್ನು ದೂರ ಮಾಡ್ತಾ ಇದ್ದೀನಿ. ನಿನ್ನ ಹಿಂದಿನ ಜನ್ಮದ ಕೆಟ್ಟ ಕರ್ಮದ ಭಾರವನ್ನು ನಾನು ಪ್ರೇಮದಿಂದಲೇ ಭರಿಸಿದ್ದೀನಿ. ನಿನ್ನ ಮೇಲೆ ಕರುಣೆಯನ್ನು ತೋರಿದ್ದೀನಿ, ದಯೆಯನ್ನು ತೋರಿದ್ದೀನಿ. ಹಾಗಾಗಿ ನಿನ್ನನ್ನು ನನ್ನ ಕಡೆ ಆಕರ್ಷಣೆ ಮಾಡ್ಕೊಂಡಿದ್ದೀನಿ. ನಿನ್ನ ಉದ್ಧಾರ ಖಂಡಿತವಾಗಿಯೂ ಖಚಿತವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಅವಿಶ್ವಾಸವನ್ನು ದೂರ ಮಾಡ್ತಾ ಇದ್ದೀನಿ. ಕೆಟ್ಟ ಜನರನ್ನು ನಿನ್ನಿಂದ ದೂರ ಮಾಡ್ತಾ ಇದ್ದೀನಿ. ಕೆಟ್ಟ ಪರಿಸ್ಥಿತಿಗಳನ್ನು ಕೂಡ ನಾನು ದೂರ ಮಾಡ್ತೀನಿ. ನಾನು ಕೊಡದ ಭಾಗ್ಯವೇ ಇಲ್ಲ. ನೀನು ನನ್ನಲ್ಲಿ ದೃಢವಾದ ವಿಶ್ವಾಸ ಬಿಟ್ಟು ನನ್ನಲ್ಲಿ ಸಂಪೂರ್ಣವಾಗಿ ಶರಣಾಗಿ ನೋಡು. ಒಮ್ಮೆ ವಿಶ್ವಾಸದಿಂದ ನಿನ್ನ ಜೀವನ ಎಷ್ಟರ ಮಟ್ಟಿಗೆ ಬದಲಾಗುತ್ತದೆ ಅಂತೇಳಿ ಅಸಾಧ್ಯವಾದದ್ದನ್ನು ಕೂಡ ಸಾಧ್ಯವಾಗಿಸಿಕೊಡ್ತೀನಿ. ಈ ನಿನ್ನ ಗುರುವಿನ ಮೇಲೆ ನಂಬಿಕೆ ಇಡು ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರು ಈ ಸಮಯದಲ್ಲಿ ನಿಮ್ಮನ್ನು ನೀವು ವಿಶೇಷವಾಗಿ ನೋಡ್ಕೊಳ್ತಾ ಇದ್ದೀರಾ, ನಿಮ್ಮನ್ನೇ ನೀವು ಗೌರವಿಸ್ತಾ ಇದ್ದೀರಾ, ಪ್ರೀತಿಸ್ತಾ ಇದ್ದೀರಾ, ನಿಮ್ಮ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ತಾ ಇದ್ದೀರಾ, ಆರೋಗ್ಯದ ಬಗ್ಗೆ ಗಮನ ಕೊಡ್ತಾ ಇದ್ದೀರಾ. ಹಾಗೆ ಆಧ್ಯಾತ್ಮಿಕ ಪಯಣದಲ್ಲಿ ಸಾಗುವ ಮೂಲಕ ಧ್ಯಾನ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಒಂದು ಒಳ್ಳೆಯ ಯೋಜನೆ ಆಗಿರ್ಬೋದು, ಜಪ ಆಗಿರ್ಬೋದು, ಒಟ್ಟಾರೆಯಾಗಿ ಒಳ್ಳೆಯದೇ ಮನಸ್ಸು ಈ ಸಮಯದಲ್ಲಿ ನಿಮ್ಮದು ಚಿಂತಿಸ್ತಾ ಇದೆ. ನಿಮ್ಮ ಸುತ್ತ ಒಂದು ಸೋಲ್ ಎನರ್ಜಿ ಈ ಸಮಯದಲ್ಲಿ ಕೆಲಸ ಮಾಡ್ತಾ ಇದೆ ಅಂತೇಳಿ ಇಲ್ಲಿ ಬರ್ತಾ ಇದೆ. ಹಾಗೆ ನೀವು ಈ ಸಮಯದಲ್ಲಿ ಒಂಟಿ ಅಲ್ಲ. ಅಂದರೆ ನೀವು ಅಂದ್ಕೊಂಡಿದ್ದೀರಾ, ನಾನು ಒಂಟಿ ಆಗಿಬಿಟ್ಟಿದ್ದೀನಿ, ನನ್ನ ಮದುವೆ ತಡ ಆಗಿದೆ, ಅದರಿಂದ ನಾನು ಯಾರ ಜೊತೆನೂ ಬೆರೀತಾ ಇಲ್ಲ, ನನಗಿಂತ ಚಿಕ್ಕವರಿಗೆಲ್ಲ ಮದುವೆ ಆಗ್ತಾ ಇದೆ, ಮಕ್ಕಳಾಗಿದೆ, ಆದರೆ ನನಗೆ ಏನೋ ಒಂಥರ ಮುಜುಗರ ಅನ್ನಿಸ್ತಾ ಇದೆ ಅವ್ರ ಮಧ್ಯೆ ಹೋಗಲಿಕ್ಕೆ, ಹಾಗಾಗಿ ನಾನು ಒಂಟಿಯಾಗಿರಬೇಕು ಅಂಥೇಳಿ ನೀವು ಅಂದ್ಕೊಂಡಿದ್ದೀರಾ. ಆದರೆ ಬಾಬಾ ಹೇಳ್ತಾ ಇದ್ದಾರೆ, ನಿನ್ನನ್ನೇ ನೀನು ಜಡ್ಜ್ ಮಾಡಿಕೊಂಡು ಮೂಲೆ ಗುಂಪು ಮಾಡ್ಕೊಳ್ತಾ ಇದೀಯಾ, ಆದರೆ ಅದು ತಪ್ಪು. ನಿನ್ನ ಹೋರಾಟ ನಿರಂತರವಾಗಿರಲಿ, ಪ್ರಾಮಾಣಿಕ ಪ್ರಯತ್ನ ಪಡು, ನಿನ್ನ ಭಾಗ್ಯವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸಿಕೊಡುವ ಎಲ್ಲ ರೀತಿಯ ಸಿದ್ಧತೆ ನಾನು ಮಾಡ್ತಾ ಇದ್ದೇನೆ. ನನ್ನ ಶರಣದಲ್ಲೇ ಇದ್ದು ನೀನು ಅನುಮಾನ ಪಡ್ತಾ ಇದೀಯಾ ಅಂದರೆ ಖಂಡಿತವಾಗಿ ನಿನಗೆ ಸಿಗಬೇಕಾಗಿರುವ ಫಲಗಳಲ್ಲೂ ಕೂಡ ಅಡ್ಡಿ ಆತಂಕಗಳು ಉಂಟಾಗ್ತವೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಭಕ್ತಿಯ ಕಡೆ ಈ ಸಮಯದಲ್ಲಿ ನೀವು ಸಾಗಬೇಕು ಅಂತ ಹೇಳಿ ಕೂಡ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಅಂದರೆ ಭಕ್ತಿಯ ಕಡೆ ಸಾಗೋದು ಅಂದರೆ ಬೆಳಗಿಂದ ಸಂಜೆವರೆಗೂ ಪೂಜೆ ಮಾಡೋದು ಅಂತ ಅಲ್ಲ, ವಿಧವಾದ ನೈವೇದ್ಯ ಮಾಡೋದು ಅಂತ ಅಲ್ಲ, ಹಾಗೆ ನೀವು ದಿನನಿತ್ಯ ಒಳ್ಳೊಳ್ಳೆಯ ಬಗೆ ಬಗೆಯ ಹೂಗಳನ್ನು ಮೂಡಿಸಿ ಆರಾಧನೆ ಮಾಡೋದು ಅಂತ ಅಲ್ಲ. ಭಕ್ತಿಯ ಪಥ ಅಂದರೆ ಏನಪ್ಪ ಅಂದರೆ ಒಂದು ನೆಲೆ. ಅಂದರೆ ನಿಮ್ಮ ಜೀವನಕ್ಕೆ ಭಕ್ತಿ ಅನ್ನೋದು ಒಂದು ನೆಲೆಯನ್ನು ಕಾಣಿಸಿಕೊಡುತ್ತೆ. ಒಂದು ಭಕ್ತಿಯ ಕಡೆ ಸಾಗಬೇಕು ಅಂತೇಳಿ ಹೇಳ್ತಾ ಇದ್ದಾರೆ ಅಂದರೆ ನಿಮ್ಮ ಮನಸ್ಸಲ್ಲಿ ಒಂದು ನಿಷ್ಕಲ್ಮಶ ಭಾವದ ಒಂದು ಸಂಕಲ್ಪ ಇರಬೇಕು, ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇರಬೇಕು, ನೀವು ಆಕರ್ಷಣೆ ಮಾಡಬೇಕು. ನನಗೆಲ್ಲ ಒಳ್ಳೆಯದೇ ಆಗುತ್ತೆ, ನಾನೊಬ್ಬ ಒಳ್ಳೆಯ ವ್ಯಕ್ತಿಯಾಗಿದ್ದೀನಿ, ನಾನು ಒಂದು ಪವಿತ್ರ ಆತ್ಮವಾಗಿದ್ದೀನಿ, ನನ್ನ ಆತ್ಮದ ಆಲೋಚನೆಗಳೆಲ್ಲವೂ ಶುದ್ಧವಾಗಿದ್ದಾವೆ, ನನ್ನ ಮನಸ್ಸಿನ ಆಲೋಚನೆಗಳೆಲ್ಲವೂ ಶುದ್ಧವಾಗಿದ್ದಾವೆ, ಹಾಗಾಗಿ ನನಗೆಲ್ಲವೂ ಶುದ್ಧವಾದದ್ದೇ ನನ್ನ ಬಳಿ ಬರುತ್ತೆ, ಒಳ್ಳೆಯದೇ ಬರುತ್ತೆ. ಹಾಗೆ ನಾನು ಯಾರಿಗೂ ಸಹ ಕೆಟ್ಟದನ್ನು ಬಯಸೋದಿಲ್ಲ, ನನ್ನ ಮನಸ್ಸು ಸದಾ ಒಳ್ಳೆಯದನ್ನು ಬಯಸುತ್ತೆ, ನಾನು ಬಹಳ ಅಂದರೆ ಬಹಳ ಒಳ್ಳೆಯವನಾಗಿದ್ದೀನಿ, ಒಳ್ಳೆಯ ಕೆಲಸವನ್ನೇ ಮಾಡ್ತೀನಿ, ನನ್ನಿಂದ ಎಲ್ಲದೂ ಒಳ್ಳೆಯದೇ ಆಗತ್ತೆ, ಹಾಗೆ ನಾನು ಏನು ಅಂದ್ಕೊಂಡಿದ್ದೀನೋ ಆ ರೀತಿಯ ಸಾಧನೆ ನನ್ನಿಂದ ಆಗತ್ತೆ, ಒಳ್ಳೆಯ ಕೆಲಸ ಸಿಗತ್ತೆ, ಒಳ್ಳೆಯ ಜೀವನ ಸಂಗಾತಿ ಸಿಗ್ತಾರೆ. ಹೀಗೆ ನಿಮ್ಮ ಜೀವನದಲ್ಲಿ ನೀವು ಏನು ಬೇಕು ಅಂತೇಳಿ ಬಯಸಿದ್ರೆ ಅದೆಲ್ಲವೂ ಒಳ್ಳೆಯದು ನನ್ನ ಕಡೆ ಬರ್ತಾ ಇದೆ. ಯಾಕಂದರೆ ನಾನೊಬ್ಬ ಒಳ್ಳೆಯ ಪರಿವರ್ತನೆ ಹೊಂದಿರುವ ಮನುಷ್ಯ ಆಗಿದ್ದೀನಿ. ನನ್ನನ್ನು ನಾನು ಗೌರವಿಸ್ತೀನಿ, ನನ್ನನ್ನು ನಾನು ಪ್ರೀತಿಸ್ತೀನಿ, ನನ್ನ ವಿಚಾರಗಳೆಲ್ಲವೂ ಶುದ್ಧವಾಗಿದ್ದಾವೆ. ಹಾಗಾಗಿ ನನ್ನ ಕಡೆ ಶುದ್ಧವಾದದ್ದೇ ಬರುತ್ತೆ ಅನ್ನುವ ಒಂದು ವಿಶ್ವಾಸ ಇರಬೇಕು. ಯಾವಾಗಲೂ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು. ವಾಸ್ತವಿಕವಾಗಿ ನಿಮ್ಗೆ ಏನು ಬೇಕಲ್ಲ ಅದು ಈ ಸಮಯದಲ್ಲಿ ನಿಮಗೆ ಸಿಕ್ಕಿದೆ ಅನ್ನೋ ರೀತಿಲಿ ನೀವು ಯಾವಾಗಲೂ ಒಂದು ಮ್ಯಾನಿಫೆಸ್ಟ್ ಮಾಡಬೇಕು. ಆಗ ಅವುಗಳೇ ನಿಮ್ಮ ಕಡೆ ಆಕರ್ಷಣೆ ಆಗ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ನೆಗೆಟಿವ್ ಆಗಿ ಯಾವುದೇ ಕಾರಣಕ್ಕೂ ಥಿಂಕ್ ಮಾಡಬಾರ್ದು. ಅದು ಯಾವುದೇ ವಿಚಾರ ಆಗಿರ್ಬೋದು. ಮನುಷ್ಯರ ಮನಸ್ಸಲ್ಲಿ ಅನೇಕ ರೀತಿಯಲ್ಲಿ ನಾನಾ ರೀತಿಯ ವಿಚಾರಗಳಲ್ಲಿ ಒಂದು ಬಯಕೆ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ಯಾವ ರೀತಿಯ ಒಂದು ಬಯಕೆಯನ್ನು ಹೊಂದಿದ್ರೋ ಅದು ಖಂಡಿತವಾಗಿಯೂ ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ಆದರೆ ಅದರಲ್ಲಿ ಸಂದೇಹ ವ್ಯಕ್ತವಾಗಬಾರ್ದು. ಸಂದೇಹವೇ ಅಡೆತಡೆಗಳನ್ನು ಉಂಟು ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ಭಕ್ತಿಯ ಕಡೆ ಈ ಸಮಯದಲ್ಲಿ ನೀವು ಸಾಗಲೇಬೇಕು. ಯಾಕಂದರೆ ಭಕ್ತಿಯ ಕಡೆ ಸಾಗೋದ್ರಿಂದ ನಿಮ್ಮನ್ನು ನೀವು ಗೌರವಿಸ್ಕೊಳ್ಳೋದ್ರ ಜೊತೆಗೆ ಬೇರೆಯವರಿಗೂ ಕೂಡ ಗೌರವ ಕೊಡ್ತೀರಾ. ಹಾಗೆ ನಿಮಗೆ ಎದುರಾಗೋದೆಲ್ಲವೂ ಕೂಡ ಒಳ್ಳೆಯದೇ ಎದುರಾಗ್ತಾ ಹೋಗುತ್ತೆ. ನಿಮ್ಮ ಸುತ್ತ ಒಂದು ಒಳ್ಳೆಯದು ಬರ್ತಾ ಹೋಗುತ್ತೆ. ಅಂದರೆ ನೀವು ಒಂದು ಒಳ್ಳೆಯ ಮಾರ್ಗದಲ್ಲಿದ್ದೀರಾ ಅಂದರೆ, ನಿಮ್ಮ ಕಡೆ ಒಂದು ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ ಅಂದರೆ, ಆಗ ನಿಮ್ಮ ಸುತ್ತ ಉತ್ತಮವಾದ ಜನರೇ ಬರ್ತಾರೆ, ಉತ್ತಮವಾದ ಕಾಂಟ್ಯಾಕ್ಟ್ಗಳೇ ನಿಮಗೆ ಸಿಗ್ತವೆ, ಉತ್ತಮವಾದದ್ದೇ ನಿಮಗೆ ಎದುರಾಗ್ತಾ ಹೋಗುತ್ತೆ, ಉತ್ತಮವಾದದ್ದೇ ನಿಮ್ಮ ಸುತ್ತ ಪ್ರವಹಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಗುರುವಿನ ಸ್ಮರಣೆಯೊಂದಿಗೆ ನೀವು ನಿರಂತರವಾಗಿ ನಿಮ್ಮ ಕೆಲಸವನ್ನು ಮಾಡೋದಾಗಿರ್ಬೋದು. ಬೆಳಗ್ಗೆ ಕಣ್ಣು ಬಿಟ್ಟ ತಕ್ಷಣ ಆ ಗುರುವಿನ ನೆನಪಿನೊಂದಿಗೆ ಇವತ್ತೆಲ್ಲ ಒಳ್ಳೆಯದಾಗತ್ತೆ, ನನ್ನಿಂದ ಎಲ್ಲ ರೀತಿಯ ಕೆಲಸಗಳಾಗ್ತವೆ, ಇವತ್ತು ನಾನು ಅಂದ್ಕೊಂಡಿದ್ದೆಲ್ಲವನ್ನ ನಾನು ರೀಚ್ ಮಾಡ್ತೀನಿ, ಉತ್ಸಾಹದಿಂದ ಕೆಲಸ ಮಾಡ್ತೀನಿ, ಯಾವುದೇ ರೀತಿ ಕಾಡಾಟಗಳಾಗಿರ್ಬೋದು, ಅಡ್ಡಿ ಆತಂಕಗಳಾಗಿರ್ಬೋದು, ಯಾವುದೇ ರೀತಿ ಸಮಸ್ಯೆಗಳು ನನ್ನನ್ನು ಕಾಡೋದಿಲ್ಲ ಇವತ್ತು. ಯಾಕಂದರೆ ಆ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನನಗೆ ಬಲವಾಗಿ ನನ್ನ ಜೊತೆಗಿದೆ ಅನ್ನೋ ರೀತಿಲಿ ನೀವು ಪ್ರೇ ಮಾಡ್ಕೊಂಡು ಎದ್ದೇಳಬೇಕು. ಅಂದರೆ ಒಂದು ಆತ್ಮವಿಶ್ವಾಸದಿಂದ ನಿಮ್ಮ ದಿನವನ್ನು ಶುರು ಮಾಡಬೇಕು. ಹಾಗೆ ಒಂದು ಕೃತಜ್ಞತಾಪೂರ್ವಕವಾಗಿ ನೀವು ಆ ದಿನವನ್ನು ಮುಗಿಸ್ಬೇಕು. ಅಂದರೆ ರಾತ್ರಿ ಮಲಗೋದಕ್ಕಿಂತ ಮೊದಲು ಇವತ್ತು ಏನೆಲ್ಲ ಒಂದು ದಿನಚರಿಯನ್ನು ಮಾಡಿದಿರಲ್ಲ, ಅದರಲ್ಲಿ ಯಾವುದು ಸರಿಯಾಗಿ ಮಾಡಿದ್ದೀರಾ, ಯಾವುದರಲ್ಲಿ ತಪ್ಪಾಗಿದೆ, ಅವೆಲ್ಲವನ್ನು ನೀವು ಚರ್ಚೆ ಮಾಡಬೇಕು. ಅಂದರೆ ನೀವೇ ಒಂದು ತಕ್ಕಡಿಯ ಥರ ತೂಗಬೇಕು. ಆಗ ಏನಾಗುತ್ತೆ, ಒಳ್ಳೇದಿಷ್ಟು ಮಾಡಿದ್ದೀನಿ, ಅದರಲ್ಲಿ ಕೆಟ್ಟದಿಷ್ಟಾಗಿದೆ, ಆಗ ನೀವು ಸ್ವಲ್ಪ ಸ್ವಲ್ಪ ಆ ಕೆಟ್ಟ ಪ್ರಮಾಣವನ್ನು ತಗ್ಗಿಸ್ತಾ ಬರ್ತೀರಾ ಅನ್ನೋ ರೀತಿಯಲ್ಲಿ ಆಧ್ಯಾತ್ಮಿಕ ಖಾತೆಯಲ್ಲಿ ನಿಮ್ಮ ಪುಣ್ಯ ಜಮಾ ಆಗ್ತಾ ಹೋಗುತ್ತೆ. ಅದು ನಿಮ್ಮ ಭವಿಷ್ಯಕ್ಕೆ ನೀವು ಸೆಕ್ಯೂರ್ ಮಾಡ್ತಾ ಇರುವ ಒಂದು ರೂಪಾಯಿಯಾಗಿದೆ. ಹಣವೇ ಸೆಕ್ಯೂರ್ ಮಾಡಬೇಕು ಅಂತ ಇಲ್ಲ, ಪುಣ್ಯವನ್ನು ಸೆಕ್ಯೂರ್ ಮಾಡಿದರೂ ಕೂಡ ಆ ಪುಣ್ಯವೇ ನಿಮಗೆ ಯಾವ ಸಮಯದಲ್ಲಿ ಹಣ ಬೇಕು, ಯಾವ ಸಮಯದಲ್ಲಿ ನಿಮಗೆ ಬ್ಲೆಸ್ಸಿಂಗ್ ಬೇಕು, ಯಾವ ಸಮಯದಲ್ಲಿ ನಿಮಗೆ ಆರೋಗ್ಯ ಬೇಕು, ಕೆಲಸ ಬೇಕು, ಎಲ್ಲವನ್ನ ಅದೇ ನಿಮಗೆ ನಿಮಗೆ ಭವಿಷ್ಯದಲ್ಲಿ ಕೊಡ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಭಕ್ತಿ ಅಂದರೆ ಕೇವಲ ಪೂಜೆ ಅಲ್ಲ, ಭಕ್ತಿ ಅಂದರೆ ಒಂದು ಸೇವೆ. ಯಾರಿಗೋ ನೀವೊಂದು ಸೇವೆ ಮಾಡಿದ್ದೀರಾ ಅಂದರೆ ಅದು ಕೂಡ ಭಕ್ತಿಯೇ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಭಕ್ತಿ ಅಂದ ತಕ್ಷಣ ಬೆಳಗಿಂದ ಸಂಜೆವರೆಗೂ ದೇವರ ಕೋಣೆಯಲ್ಲಿ ಕೂತು ದೇವರ ಪೂಜೆಯನ್ನು ಮಾಡೋದಂತಲ್ಲ, ನೀವು ಮಾಡ್ತಾ ಇರುವ ಕೆಲಸವನ್ನೇ ಒಂದು ನಿಷ್ಠೆಯಿಂದ, ಪ್ರೇಮದಿಂದ, ಸೇವೆಯ ಮನೋಭಾವದಿಂದ ಮಾಡಿದಾಗ ಅದು ಕೂಡ ಒಂದು ಪೂಜೆ ಅನಿಸ್ಕೊಳ್ಳುತ್ತೆ. ಯಾಕಂದರೆ ನೀವು ಮಾಡ್ತಾ ಇರುವ ಜಾಗದಲ್ಲಿ ನೀವು ಕೆಲಸ ಮಾಡೋದನ್ನು ಅಲ್ಲಿರುವ ಓನರ್ ಗಮನಿಸ್ತೇ ಇರ್ಬೋದು, ಆದರೆ ಮೇಲಿರುವ ಭಗವಂತ ಗಮನಿಸ್ತಾನಲ್ಲ, ಆ ರೀತಿಯ ಉದ್ದೇಶ. ಅಂದರೆ ಒಳ್ಳೆಯ ಉದ್ದೇಶದಿಂದ ನಾವು ನಿಷ್ಠೆಯಿಂದ ಏನು ಮಾಡಿದರೂ ಕೂಡ ಆ ನಿಷ್ಠೆಗೆ ಫಲ ಸಿಗತ್ತೆ. ಯಾಕಂದರೆ ಫಲ ಕೊಡೋರು ಓನರ್ ಅಲ್ಲ, ಫಲ ಕೊಡೋನು ಮೇಲಿರುವ ದೇವರು ಅಲ್ವಾ. ಅದನ್ನು ನಾವು ಮನೆಗಾಣ್ತಾ ಕೆಲಸ ಮಾಡ್ತಾ ಹೋದರೆ ಪ್ರತಿಯೊಂದು ಕೆಲಸವೂ ಕೂಡ ನಮ್ಮ ಉದ್ಧಾರಕ್ಕೆ ಕಾರಣವಾಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಹೋಗುತ್ತೆ. ನೀವೇನು ಕೊಡ್ತಾ ಹೋಗ್ತೀರೋ ಅದು ನಿಮಗೆ ಮರಳಿ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ಭಕ್ತಿಯನ್ನು ಒಂದು ಸೇವೆಯಾಗಿ ನೋಡಿ. ಹಾಗಂತ ಪೂಜೆ, ವ್ರತ, ದೀಪಾರಾಧನೆ ನೀವು ಯಾವೆಲ್ಲ ರೀತಿಯಲ್ಲಿ ಭಗವಂತನನ್ನು ಪೂಜೆ ಮಾಡ್ತೀರಲ್ಲ ಅದು ವ್ಯರ್ಥ ಅಂತ ಅಲ್ಲ. ಅಂದರೆ ಎಲ್ಲವೂ ಕೂಡ ಒಂದು ಮಾಧ್ಯಮದ ರೂಪದಲ್ಲಿ ಭಗವಂತನ ಕಡೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತವೆ. ನಿಮ್ಮ ಪೂಜೆಗೊಂದು ಫಲ ಸಿಗಬೇಕು, ನೀವು ಮಾಡ್ತಾ ಇರುವ ವ್ರತಕ್ಕೆ ಒಂದು ಫಲ ಸಿಗಬೇಕು ಅಂದರೆ ಆ ಪೂಜೆ ಆ ವ್ರತದ ಜೊತೆ ಸೇವೆ ಅನ್ನುವ ಭಾವ ಸೇರಬೇಕು. ಆಗ ಮಾತ್ರ ಆ ಎರಡೂ ಕೂಡ ನಿಮ್ಮನ್ನು ಕರ್ಕೊಂಡೋಗಿ ಆ ಎರಡೂ ಕೂಡ ಸಮ್ಮಿಲನಗೊಂಡು ನಿಮ್ಮನ್ನು ನೇರವಾಗಿ ಭಗವಂತನ ಎದುರಿಗೆ ನಿಲ್ಲಿಸೋದ್ರ ಜೊತೆಗೆ ಅವರನ್ನು ಪ್ರಸನ್ನಗೊಳಿಸಿ ನಿಮ್ಗೇನು ಬೇಕೋ ಅದನ್ನು ಕೊಡುವಂತೆ ಮಾಡ್ತೇವೆ. ಅಷ್ಟೊಂದು ಶಕ್ತಿ ಇದೆ ಈ ಪೂಜೆಗೆ ಮತ್ತು ಅದ್ರ ಜೊತೆಗೆ ಸೇರಿಸುವ ಸೇವೆಗೆ. ನೀವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ, ಆ ದಾರಿಯಲ್ಲಿ ಯಾರೋ ನಿಮಗೆ ಕೈ ಚಾಚಿದ್ರು, ಇಲ್ಲಾಂದರೆ ಒಂದು ಸ್ವಲ್ಪ ಸಹಾಯ ಮಾಡಿ ಈ ಕಡೆಯಿಂದ ಆ ಕಡೆಗೆ ಒಂದು ರೋಡ್ ದಾಟಿಸಿ ಅಂತ ಕೇಳಿದರು. ಆ ಸಮಯದಲ್ಲಿ ನೀವೇನಂತೀರಾ, ಇಲ್ಲ ನಾನು ಸ್ನಾನ ಮಾಡ್ಕೊಂಡಿದ್ದೀನಿ, ನನ್ನ ಮಡಿ ಹಾಳಾಗತ್ತೆ ಅಂತೇಳಿ ಅವ್ರನ್ನ ಮುಟ್ಲಿಲ್ಲ ಅಂತ ಇಟ್ಕೊಳ್ರಿ. ಇಲ್ಲಾಂದರೆ ಯಾವುದೋ ಒಂದು ಮಗು ಕೈ ಚಾಚುತ್ತು ಅಂದರೆ ಇಲ್ಲಪ್ಪ ನಾನು ದೇವ್ರಿಗೆ ತಗೊಂಡು ಹೋಗ್ತಿದ್ದೀನಿ ನೈ ನೈವೇದ್ಯನ ನಿಮಗೆ ಕೊಡಲ್ಲ ಅಂತೇಳಿ ನೀವು ಅಂದ್ಕೊಂಡು ಹೋಗ್ತೀರಾ. ಇವೆರಡನ್ನೂ ತಿರಸ್ಕಾರ ಮಾಡಿ ದೇವರ ಹತ್ರ ಹೋಗಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇರ್ತೀರಾ. ಆ ಸಮಯದಲ್ಲಿ ಆ ದೇವರು ಮನಸ್ಸಲ್ಲೇ ಅಂದ್ಕೊಳ್ತಾನೆ, ನಾನು ಎರಡು ಸಾರಿ ನಿನ್ನ ಹತ್ರ ಬಂದಿದ್ದೆ ಪರೀಕ್ಷೆ ರೂಪದಲ್ಲಿ, ಅಂದರೆ ನೀನು ಏನು ಕೇಳ್ತಾ ಇದೆಯಲ್ಲ ಅದು ನನಗೆ ಗೊತ್ತಿತ್ತು, ಇದನ್ನೇ ಕೇಳಕ್ಕೆ ನೀನು ಬರ್ತಾ ಇದೀಯ ಅಂತೇಳಿ ಅದನ್ನು ಕೊಡೋಣ ಅಂಥೇಳಿ ನಾನೇ ನಿನ್ನನ್ನು ಹುಡುಕಿ ಬಂದಿದ್ದೆ, ಆದರೆ ನೀನು ತಿರಸ್ಕಾರ ಮಾಡಿ ಇಲ್ಲಿಗೆ ಬಂದಿದೀಯ ಪ್ರಾರ್ಥನೆ ಮಾಡಲಿಕ್ಕೆ ಅಂತ ಹೇಳ್ತಾರೆ. ಅಂದರೆ ಏನಪ್ಪ ಅಂದರೆ ಭಗವಂತ ದೇವಸ್ಥಾನದಲ್ಲಿ ಮಾತ್ರ ಇರೋದಿಲ್ಲ, ಒಂದು ನಿಸ್ಸಹಾಯಕರ ಖಾಲಿಯ ತಟ್ಟೆಯಲ್ಲೂ ಕೂಡ ಕುತ್ಕೊಂಡಿರ್ತಾನೆ ಪರೀಕ್ಷೆಯಾಗಿ. ಯಾರಾದರೂ ಅಲ್ಲಿ ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ಅವರಿಗೊಂದು ಹಿಡಿ ಅನ್ನ ಹಾಕಿದ್ರು ಅಂದರೆ ಅಲ್ಲಿ ನಿಮಗೆ ಫಲ ಸಿಕ್ತು ಅಂತಾರೆ. ಅಂದರೆ ನೀವು ಪೂಜೆ ಮಾಡೇ ಫಲ ತಗೊಳ್ಬೇಕು ಅಂತ ಇಲ್ಲ, ವ್ರತ ಮಾಡೇ ಫಲ ತಗೊಳ್ಬೇಕು ಅಂತ ಇಲ್ಲ. ನೀವು ಒಂದು ನಿಸ್ಸಹಾಯಕರನ್ನು ನೋಡಿ ಕರುಣೆ, ದಯೆ, ಪ್ರೇಮದಿಂದ ಅವ್ರ ತಟ್ಟೆಗೆ ಒಂದು ಮುಷ್ಟಿ ಅನ್ನ ಹಾಕಿದರೂ ಕೂಡ ನೀವೇನು ಪಡ್ಕೊಳ್ಬೇಕು ಅಂತ ಇದ್ದೀರಲ್ಲ ಅದರಲ್ಲಿರುವ ದೋಷಗಳು ನಿವಾರಣೆಯಾಗಿ ನಿಮಗೆ ಫಲ ಸಿಗುತ್ತೆ. ಅಂದರೆ ನೀವು ಸೇವೆ ಮಾಡಬೇಕು, ಭಗವಂತನಲ್ಲೊಂದು ಪ್ರಾರ್ಥನೆಯನ್ನು ಮಾಡಬೇಕು ಅಂತೇಳಿ ಹೂವು ಹಣ್ಣು ಎಲ್ಲ ಹಿಡಿದು ಭಗವಂತನ ಸನ್ನಿಧಾನಕ್ಕೆ ಹೋಗ್ತೀರಾ. ಆದರೆ ಆ ಭಗವಂತ ಅಷ್ಟೇ ವೇಗವಾಗಿ ಓಡೋಡಿ ಬರ್ತಾರೆ ನಿಮ್ಮ ಹತ್ರ. ಅಂದರೆ ನೀವು ಏನು ಕೇಳ್ತೀರಲ್ಲ ಅದನ್ನು ಅಲ್ಲೇ ಕೊಟ್ಬಿಡೋಣ ಅಂತೇಳಿ ಬಂದಿರ್ತಾರೆ. ನಿಸ್ಸಹಾಯಕರ ತಟ್ಟೆಯಾಗಿರ್ಬೋದು, ಇಲ್ಲ ಭಿಕ್ಷುಕನ ರೂಪದಲ್ಲಾಗಿರ್ಬೋದು, ಇಲ್ಲ ಒಂದು ಪಕ್ಷಿಯ ರೂಪದಲ್ಲಾಗಿರ್ಬೋದು, ಇಲ್ಲ ಯಾವುದಾದ್ರೂ ರೂಪದಲ್ಲಾಗಿರ್ಬೋದು, ಅಲ್ಲಿ ಆ ದಾರಿಯಲ್ಲೆಲ್ಲ ನಿಮ್ಗೆ ಎದುರಾಗ್ತಾ ಹೋಗ್ತಾರೆ. ಅಂದರೆ ನೀವು ಕರುಣೆ, ದಯೆ, ಪ್ರೇಮ, ಸೇವೆಯ ಭಾವವನ್ನು ಹೊಂದಿ ಅವ್ರಿಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ನೀವು ಸಹಾಯ ಮಾಡಿದ್ರು ಕೂಡ ನಿಮಗೆ ಅಲ್ಲೇ ಫಲ ಕೊಟ್ಬಿಡೋಣ ಅಂತ ಹೇಳಿ ಬಂದಿರ್ತಾರೆ. ಅಂದರೆ ಭಗವಂತನ ಹತ್ರ ನಾವು ಎಷ್ಟು ಒಂದು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ, ಒಂದು ನಂಬಿಕೆಯಿಂದ ಅವ್ರ ಹತ್ರ ಏನಾದರೂ ನಂಗೆ ಸಿಗತ್ತೆ, ನನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ ಅಂತೇಳಿ ಎಷ್ಟೊಂದು ಒಂದು ಶ್ರದ್ಧೆಯಿಂದ ವಿಶ್ವಾಸ ಬಿಟ್ಟು ಹೋಗ್ತಿರೋ ಅಷ್ಟೇ ಆ ಭಗವಂತನು ಕೂಡ ನಮ್ಮ ಮೇಲೆ ಕರುಣೆ, ದಯೆ, ಪ್ರೇಮವನ್ನು ಹೊಂದಿ ನಾವು ಎಲ್ಲಿರ್ತೀವೋ, ಎಲ್ಲಿ ಬರ್ತಾ ಇರ್ತೀವೋ ನಡ್ಕೊಂಡು ಅಲ್ಲಿಗೆ ಓಡಿ ಬರ್ತಾ ಇರ್ತಾರೆ. ಅಂದರೆ ನಿಮ್ಗೇನು ಬೇಕು ಅಲ್ಲೇ ಕೊಟ್ಬಿಡೋಣ ಅಂತೇಳಿ ಅವರು ಕೂಡ ಬರ್ತಾರೆ. ಅದು ನಾವು ಅರ್ಥ ಮಾಡ್ಕೊಳ್ಳದೆ ಕೆಲವೊಂದು ಸರಿ ನಂಗೆ ದೇವಸ್ಥಾನದಲ್ಲೇ ಭಗವಂತ ಸಿಗೋದು ಸೈ, ಅಲ್ಲಿಗೆ ಹೋಗೋದು ಸೈ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋಕೆ ಅನ್ನೋ ರೀತಿಲಿ ಈ ರೀತಿ ಎಡವಟ್ಟು ಮಾಡ್ತೀವಿ. ಅಂದರೆ ಮಾಯೆಯೊಳಗೆ ಮುಳುಗಿ ನಾವೇನು ಮಾಡ್ತಾ ಇದ್ದೀವಿ ಅನ್ನೋ ರೀತಿಲಿ ನಾವು ಒಂದೊಂದ್ಸರಿ ಪರಿಜ್ಞಾನ ಹೊಂದಿರೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಿನೇಟ್ ಆಗ್ತಾ ಇದೆ. ಹಾಗಾಗಿ.
ಹಾಗೆ ಬಾಬಾ ಒಬ್ಬ ಗುರುವಾಗಿ ನಿಮ್ಮ ಜೀವನಕ್ಕೆ ಯಾವೆಲ್ಲ ರೀತಿಯ ಪರಿವರ್ತನೆಯನ್ನು ತುಂಬಬೇಕೋ ಆ ರೀತಿಯೆಲ್ಲ ನಿಮಗೆ ಮಾರ್ಗದರ್ಶನ ಈ ಸಮಯದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಭಕ್ತಿ ಅಂದ ತಕ್ಷಣ ಪೂಜೆ ಅಲ್ಲ, ಭಕ್ತಿ ಅಂದರೆ ಅದೊಂದು ಶುದ್ಧ ಭಾವ. ಆ ಭಾವದ ಜೊತೆಗೆ ಸೇವೆ ಸೇರಿದಾಗ ಆ ಪೂಜೆಯು ಕೂಡ ಭಗವಂತನಿಗೆ ಸಮರ್ಪಣೆ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ನೀವು ಮಾಡ್ತಾ ಇರೋ ಯಾವುದೇ ಸೇವೆ ಕೂಡ ವ್ಯರ್ಥ ಆಗ್ತಾ ಇಲ್ಲ. ಖಂಡಿತ ದಯೆ, ಕರುಣೆ, ಪ್ರೇಮದ ಭಾವ ಹೊಂದಿ ನೀವು ಯಾವ ಸೇವೆ ಮಾಡಿದರೂ ಕೂಡ ಅದು ಭಗವಂತನನ್ನು ಪ್ರಸನ್ನಗೊಳಿಸುತ್ತೆ ಅನ್ನೋ ರೀತಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ನೀವು ಕೆಲಸ ಕಾರ್ಯದಲ್ಲಿ ಏನು ಮುಂದುವರಿಬೇಕು ಅಂತ ಇದ್ದೀರಲ್ಲ, ಆ ಕೆಲಸ ಕಾರ್ಯದಲ್ಲಿ ನಿಮ್ಮ ಮನಸ್ಸಿನ ಆಲೋಚನೆ ನಿಮ್ಮನ್ನು ಕರೆಕ್ಟಾದ ಸ್ಥಳಕ್ಕೆ ತಗೊಂಡೋಗಿ ಸೇರಿಸುತ್ತೆ, ಕರೆಕ್ಟಾದ ಸಮಯಕ್ಕೆ ಹೋಗಿ ಸೇರಿಸುತ್ತೆ. ಆದ್ದರಿಂದ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋ ಸಾಧನೆ ನಿಮ್ಮಿಂದ ಆಗೇ ಆಗುತ್ತೆ ಅಂತೇಳಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ಭಕ್ತಿಯ ಕಡೆಗೆ ಹೋಗ್ತಾ ಇದ್ದೀರಾ, ಇಲ್ಲಿ ನಿಮ್ಮ ಮನಸ್ಥಿತಿ ದುರ್ಬಲವಾಗಿದೆ, ಒಂದು ಖಿನ್ನತೆಗೆ ಜಾರ್ತಾ ಇದೆ, ಭಯಗೊಂಡಿದ್ದೀರಾ ಅಂದರೆ ಈ ಮಂತ್ರವನ್ನು ಪಠಿಸಿ, ನಿಮ್ಮನ್ನು ಇದು ಹೀಲ್ ಮಾಡುತ್ತೆ. ಓಂ ಸಾಯಿ ಪ್ರೀತಿವರ್ಧನಾಯ ನಮಃ, ಓಂ ಸಾಯಿ ಪ್ರೀತಿವರ್ಧನಾಯ ನಮಃ, ಓಂ ಸಾಯಿ ಪ್ರೀತಿವರ್ಧನಾಯ ನಮಃ ಅನ್ನುವ ಮಂತ್ರವನ್ನು ನೀವು ಪಠಿಸ್ತಾ ಬಂದಷ್ಟು ಆ ಗುರುವಿನ ಪ್ರೇಮ, ದಯೆ, ಕರುಣೆ ಅನ್ನೋದು ನಿಮ್ಮನ್ನು ಒಂದು ಒಳ್ಳೆಯ ರೀತಿಲಿ ಹೀಲ್ ಮಾಡುತ್ತೆ. ನಿಮ್ಮಲ್ಲೂ ಕೂಡ ಆ ಗುಣಗಳನ್ನು ಮೂಡಿಸೋದ್ರ ಜೊತೆಗೆ ನಿಮ್ಮಲ್ಲಿರುವ ಅಜ್ಞಾನವನ್ನು ನಾಶ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ನಿಮಗೆ ಎಷ್ಟು ಸಾರಿ ಈ ಮಂತ್ರವನ್ನು ಪಠಿಸ್ಲಿಕ್ಕಾಗುತ್ತೋ ಅಷ್ಟು ಸಾರಿ ಈ ಮಂತ್ರವನ್ನು ಪಠಿಸಿ ನಿಮ್ಮ ದಿನವನ್ನು ನಾಳೆ ಶುರು ಮಾಡಿ. ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಸಂಕಲ್ಪ ಮಾಡಿ ಒಂದು ಪೂಜೆಯನ್ನು ಮಾಡಿದಿರೋ, ವ್ರತವನ್ನು ಮಾಡಿದಿರೋ, ಒಂದು ಇಚ್ಛೆಗಳನ್ನು ಈಡೇರಿಸ್ಕೊಳ್ಳೋಕ್ಕೆ, ಕೆಲವು ಸಮಸ್ಯೆಗಳಿಂದ ಹೊರಗೆ ಬರಲಿಕ್ಕೆ ಖಂಡಿತವಾಗಿಯೂ ಅದಕ್ಕೊಂದು ಪರಿವರ್ತನೆ ನಾಳೆಯೇ ಸಿಗುತ್ತೆ. ಖಂಡಿತ ಆ ನಂಬಿಕೆ ಇರಬೇಕು, ಆ ಮ್ಯಾನಿಫೆಸ್ಟೇಷನ್ ನಿಮ್ಮಿಂದ ನಡಿಬೇಕು ಒಂದು ವಿಶ್ವಾಸಪೂರ್ಣವಾಗಿ, ಸಂದೇಹರಹಿತವಾಗಿ. ಆಗ ಖಂಡಿತ ಅದು ನಾಳೆಯೇ ನಡೆಯುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗೆ ಕೆಲವರು ಸ್ವತಂತ್ರತೆ ಬೇಕು, ಸ್ವೇಚ್ಛಂದವಾಗಿ ನಾನು ಹಾರಾಡಬೇಕು, ಕೆಲವು ವಿಚಾರಗಳಿಂದ ಅಂದರೆ ಸಮಸ್ಯೆಗಳಿಂದ ಹೊರಗೆ ಬಂದು ಒಂದು ಒಳ್ಳೆಯ ರೀತಿಲಿ ಭಿನ್ನವಾದ ಒಂದು ವಿಶೇಷವಾದ ಜೀವನವನ್ನು ನಡೆಸಬೇಕು ಅಂಥೇಳಿ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ರಿ. ಖಂಡಿತವಾಗಿಯೂ ಆ ಸ್ವತಂತ್ರತೆ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಬರ್ತಾ ಇದೆ. ಹಾಗೆ ನೀವು ಒಂದು ದೃಢವಾದ ವಿಶ್ವಾಸದೊಂದಿಗೆ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಆ ಜೀವನವನ್ನು ಸ್ವೀಕರಿಸಿ, ಆಗ ಅದರಲ್ಲಿ ನಿಮಗೆ ಒಂದು ಸಾರ್ಥಕ ಬದುಕು ಸಿಗ್ತದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಒಂದು ಚಮತ್ಕಾರವನ್ನು ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ತರಲಿಕ್ಕೆ ಬಾಬಾ ಸಿದ್ಧತೆ ನಡೆಸಿದ್ದಾರೆ. ಆದಷ್ಟು ಬೇಗನೆ ನೀವು ಅಂದ್ಕೊಂಡಿರೋ ಘಟನೆ ನಿಮ್ಮ ಜೀವನದಲ್ಲಿ ಘಟಿಸಿ ಅದು ಒಂದು ಅದು ಒಂದು ಚಮತ್ಕಾರವೇ ಆಯಿತು ನನ್ನ ಜೀವನದಲ್ಲಿ ಅನ್ನೋ ರೀತಿಲಿ ನಿಮಗೆ ಆಶ್ಚರ್ಯಚಕಿತವಾಗಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಬೇಕು. ನೀವು ಯಾವ ರೀತಿ ಸರೆಂಡರ್ ಆಗ್ತಾ ಹೋಗ್ತೀರೋ ಅದೇ ರೀತಿ ನಿಮ್ಮ ಜೀವನ ಪರಿವರ್ತನೆಗಳನ್ನು ಕಂಡುಕೊಳ್ತಾ ಹೋಗುತ್ತೆ, ಹಾಗೆ ಒಳ್ಳೆಯದನ್ನು ಪಡ್ಕೊಳ್ತಾ ಹೋಗುತ್ತೆ. ನೀವು ಒಬ್ಬಂಟಿ ಅಲ್ಲ, ಬಾಬಾ ನಿಮ್ಮ ಜೊತೆ ಸದಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ನೀವು ಏನು ಆಲೋಚನೆ ಮಾಡ್ತಿದ್ರೋ, ಯೋಜನೆ ಹಾಕ್ತಾಯಿದ್ರೋ ಅದು ಪ್ರಾಕ್ಟಿಕಲ್ ಆಗೂ ಇದೆ, ಹಾಗೆ ಅದು ಲಾಜಿಕಲ್ ಆಗಿಯೂ ಇದೆ. ಅದೇ ಆತ್ಮವಿಶ್ವಾಸದಿಂದ ನೀವು ಸಂದೇಹರಹಿತರಾಗಿ ಮುಂದುವರೆದಾಗ ಅದು ನಿಮ್ಮ ಭವಿಷ್ಯದಲ್ಲಿ ಒಂದು ಚಮತ್ಕಾರವನ್ನು ಸೃಷ್ಟಿ ಮಾಡಿಕೊಡುತ್ತೆ.
ಅಂದರೆ ನಿಮ್ಮ ಈಗಿನ ಯೋಜನೆಗಳು, ಯೋಚನೆಗಳು, ಉತ್ತಮ ಕರ್ಮಗಳು ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ತಿರುವನ್ನು ತಂದು ಕೊಡೋದ್ರ ಜೊತೆಗೆ ನಿಮ್ಮ ಜೀವನವನ್ನು ಒಂದು ಚಮತ್ಕಾರಗಳಿಂದ ತುಂಬಿಸ್ತಾ ಹೋಗ್ತವೆ. ನೀವು ಕೂಡ ಆಶ್ಚರ್ಯಚಕಿತರಾಗಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ತಾ ಉತ್ತಮವಾದ ದಿನಗಳನ್ನು ಕಾಣ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಎಲ್ಲವೂ ನಿಮ್ಮ ಆತ್ಮವಿಶ್ವಾಸದ ಮೇಲೆಯೇ, ಒಳ್ಳೆಯ ಉದ್ದೇಶದ ಕರ್ಮಗಳ ಮೇಲೆಯೇ ನಿರ್ಭರಿತವಾಗಿದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಸಂದೇಶ ಕೊಡ್ತಾ ಇದ್ದಾರೆ. ಅಂದರೆ ನಾನು ಏನು ಮಾಡಿದರೂ, ನಾನು ಏನೇ ಕೊಟ್ಟರು ನಿಮಗೆ ಒಂದು ಒಳ್ಳೆಯದನ್ನೇ ಕೊಡ್ತೀನಿ. ಹಾಗಾಗಿ ನಿಮ್ಮನ್ನು ಒಳ್ಳೆಯ ದಾರಿಗೆ ತರಬೇಕು ಅಂತೇಳಿ ಎಲ್ಲ ರೀತಿಯಲ್ಲೂ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಜೀವನದಲ್ಲಿ, ನಿಮ್ಮ ಮನಸ್ಸಿನಲ್ಲಿ ನಾನೊಂದು ಪರಿವರ್ತನೆಯನ್ನು ಮೂಡಿಸುವ ಮೂಲಕ ನಿಮ್ಮಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸ್ತಿದ್ದೀನಿ. ಅಂದರೆ ಅವ್ರು ಅನ್ಯಾಯ ಮಾಡಿದ್ರು ಅವ್ರಿಗೆ ಒಳ್ಳೇದು ಮಾಡಿದ್ದೀರಾ ನೀವು ಅಂತೇಳಿ ಯಾರೂ ಕೂಡ ಹೇಳಬಾರ್ದು. ಹಾಗಾಗಿ ನಾನು ಯಾರೂ ಕೂಡ ನನ್ನನ್ನು ಪ್ರಶ್ನೆ ಮಾಡಬಾರ್ದು, ನಾನು ಎಲ್ಲರಿಗೂ ನ್ಯಾಯವನ್ನು ಕೊಡಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ನಾನು ನಿನ್ನಿಂದಲೇ ಒಳ್ಳೆಯ ಕರ್ಮವನ್ನು ಮಾಡಿಸಿ ನೀನು ಆ ಪುಣ್ಯಕ್ಕೆ ಅರ್ಹನಾಗಿದೆಯಾ, ಆ ಕೆಲಸಕ್ಕೆ ಅರ್ಹನಾಗಿದೆಯಾ, ನೀವೇನು ಪಡ್ಕೊಳ್ಬೇಕು ಅಂತ ಇದ್ದೀರಲ್ಲ, ಒಂದು ಮಗು ಆಗಿರ್ಬೋದು, ಮದುವೆ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಉತ್ತಮ ಜೀವನ ಆಗಿರ್ಬೋದು, ಉತ್ತಮ ಆರೋಗ್ಯ ಆಗಿರ್ಬೋದು, ಏನು ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ ಅದಕ್ಕೆ ಸಿದ್ಧತೆ ಮಾಡ್ತಾಯಿದ್ದೀನಿ, ಅರ್ಹರಾಗಿಸ್ತಾ ಇದ್ದೀನಿ. ಅಂದರೆ ಯಾರು ಕೂಡ ಬಂದು ಪ್ರಶ್ನೆ ಮಾಡಬಾರ್ದು, ಅವ್ರು ಕೆಟ್ಟವರು, ಕೆಟ್ಟ ಕೆಲಸ ಮಾಡಿದ್ದಾರೆ, ಅಷ್ಟು ಪಾಪದ ಕೆಲಸ ಮಾಡಿದ್ದಾರೆ, ಹೇಗೆ ಕೊಟ್ರಿ ನೀವು ಅಂತೇಳಿ ಯಾರು ಕೂಡ ಪ್ರಶ್ನೆ ಮಾಡಬಾರ್ದು ಗುರುವನ್ನು. ಆ ರೀತಿ ನಿಮ್ಮಿಂದ ಒಳ್ಳೆಯ ಕಾರ್ಯಗಳನ್ನು ಮಾಡಿಸಿ, ಕೆಲವು ಪರೀಕ್ಷೆಗಳಲ್ಲೂ ಕೂಡ ನಿಮ್ಮನ್ನು ಪಾಸ್ ಮಾಡಿಸಿ ಪಾಸ್ ಮಾಡಿಸಿ ನಿಮಗೊಂದು ಒಳ್ಳೆಯ ಅರ್ಹತೆಯನ್ನು ಕೊಟ್ಟು ಯಾರು ಕೂಡ ಪ್ರಶ್ನೆ ಮಾಡೋ ಹಾಗೆ ಇರೋದಿಲ್ಲ ನಿಮ್ಮನ್ನು. ಅಷ್ಟರ ಮಟ್ಟಿಗೆ ನಿಮ್ಮನ್ನು ಸಕ್ಷಮರಾಗಿಸಿ ನೀವು ಬಯಸಿದ್ದನ್ನು ಎಲ್ಲ ರೀತಿಯಲ್ಲೂ ಕೊಡ್ತಾರೆ. ನಿಮ್ಮ ಭಾಗ್ಯದಲ್ಲಿ ಇಲ್ಲದನ್ನು ಕೂಡ ನೀವು ಪಡ್ಕೊಳ್ಳೋಕ್ಕೆ ಅರ್ಹ ಅರ್ಹತೆಯನ್ನು ಕೊಡಿಸುವಷ್ಟು ನಿಮ್ಮನ್ನು ಸಮರ್ಥರಾಗಿಸ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಕೆಲವೊಂದು ಸಾರಿ ಸ್ವಲ್ಪ ಅಡೆತಡೆ ಆಗ್ತಾಯಿದೆ, ವಿಳಂಬ ಆಗ್ತಾಯಿದೆ. ಆದರೆ ನಿಮ್ಗೇನು ಸಿಗಬೇಕೋ ಅದು ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಗುರುವಿನ ಶರಣದಲ್ಲಿ ಸಂಪೂರ್ಣ ಭಾರವಿಟ್ಟು ನೀವು ಶರಣಾಗಿದ್ದೀರಾ ಅಂದರೆ ಅದನ್ನು ಪಡೆದುಕೊಳ್ಳುವ ಅರ್ಹತೆ ನಿಮಗೆ ಈಗಾಗಲೇ ಸಿಕ್ಕಿದೆ, ಅದರ ಕಡೆಗೆ ನೀವು ಹೋಗ್ತಾ ಇದ್ದೀರಾ. ಹಾಗಾಗಿ ಒಳ್ಳೆಯದನ್ನೇ ಬಯಸಿ, ಒಳ್ಳೆಯದನ್ನೇ ಮಾಡಿ, ಮನಸ್ಸಲ್ಲಿ ಒಳ್ಳೆಯದನ್ನೇ ಯೋಚಿಸಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ನೀವು ಏನೋ ಒಂದು ಒಳ್ಳೆಯದನ್ನು ಮಾಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ಆದರೆ ಎಲ್ಲಿಂದ ಶುರು ಮಾಡಬೇಕು ಅಂತೇಳಿ ನಿಮಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ನೋಡಿ. ಖಂಡಿತವಾಗಿ ನಿಮಗೆ ವಿಭಿನ್ನ ರೀತಿಯಲ್ಲಿ ಕೆಲವು ಜನರು ಎದುರಾಗ್ತಾರೆ, ಸಹಾಯ ಎದುರಾಗುತ್ತೆ, ಹಾಗೆ ದಾರಿಗಳು, ಅವಕಾಶಗಳು ತೆರೆದುಕೊಳ್ತವೆ ಅನ್ನೋ ರೀತಿಲಿ, ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರ ನಡೆದೇ ನಡೆಯುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಹಾಗೆ ಮಾರ್ಗದರ್ಶನ ಹಾಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಕೆಲವು ಬುಕ್ಗಳನ್ನು ಓದ್ತಾ ಇದ್ದೀರಾ, ಸರ್ಚ್ ಮಾಡ್ತಾ ಇದ್ದೀರಾ. ಅದು ಆಧ್ಯಾತ್ಮಿಕ ವಿಚಾರದಲ್ಲಾಗಿರ್ಬೋದು, ಪ್ರೊಫೆಷನಲ್ ವಿಚಾರ ಆಗಿರ್ಬೋದು, ಇಲ್ಲ ವೈಯಕ್ತಿಕ ವಿಚಾರದಲ್ಲಿ ಕೆಲವು ಬದಲಾವಣೆಗಳನ್ನು ತಂದ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ನೀವು ಕೆಲವು ಬುಕ್ಗಳನ್ನು ಓದ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಖಂಡಿತ ಒಳ್ಳೆಯ ಉದ್ದೇಶವನ್ನು ಹೊಂದಿ ಕೆಲವು ವಿಚಾರಗಳನ್ನು ಹುಡುಕ್ತಾ ಇದ್ದೀರಾ, ಕೆದಕ್ತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ತುಂಬಿಸ್ಕೊಳ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ನೀವು ಪ್ರಯತ್ನ ಪಡ್ತಾ ಇಲ್ಲ, ನಿಮ್ಮಿಂದ ಆ ಪ್ರಯತ್ನವನ್ನು ಈ ಬ್ರಹ್ಮಾಂಡ, ಆ ಗುರುವು, ನೀವು ನಂಬಿದ ದೇವರು ನಿಮ್ಮಿಂದ ಅದನ್ನು ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಅಂದರೆ ನೀವೇನು ಮಾಡ್ತಾ ಇದ್ದೀರಲ್ಲ ಈಗ ಬದಲಾವಣೆಯಾಗಿ, ಅದೆಲ್ಲವೂ ಕೂಡ ಒಂದು ಪೂರ್ವ ನಿರ್ಧಾರಿತ ಯೋಜನೆ ಆಗಿದೆ. ಅಂದರೆ ಈ ಸಮಯದಲ್ಲಿ ನೀವೇನೂ ಮಾಡ್ತಾ ಇಲ್ಲ, ಎಲ್ಲವೂ ಕೂಡ ಆ ಭಗವಂತ ನಿಮ್ಮಿಂದ ಮಾಡಿಸ್ತಾ ಇದ್ದಾರೆ. ಅಂದರೆ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳಿಗೆ ಈಗಿನ ನಿಮ್ಮ ಒಂದು ಒಳ್ಳೆಯ ವಿಚಾರಗಳಿಗೆ ಪ್ರತಿಸ್ಪಂದಿಸ್ತಾ ಇದ್ದಾರೆ. ಅಂದರೆ ನಿಮಗೆ ಆ ದೈವಿ ಶಕ್ತಿಗಳು ಈ ಸಮಯದಲ್ಲಿ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಆಗಿ ನಿಂತಿದ್ದಾವೆ ಸಹಾಯ ಮಾಡಲಿಕ್ಕೆ. ಅಂದರೆ ನೀವು ಯಾವ ದಡವನ್ನು ಸೇರಬೇಕು ಅಂತೇಳಿ ಬಯಸ್ತಾ ಇದ್ರೋ, ನಿಮ್ಮ ಜೀವನದಲ್ಲಿರುವ ಕೆಲವು ಕ್ಲಿಷ್ಟ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕು ಅಂತೇಳಿ ಹವಣಿಸ್ತಾ ಇದ್ರು, ಹಾಗೆ ಕೆಟ್ಟದನ್ನು ದೂರ ಮಾಡ್ಕೊಳ್ಬೇಕು ಅಂತ ಇದ್ರು, ಇಲ್ಲ ನಿಮ್ಮ ಸುತ್ತ ಕೆಲವರು ನಿಮ್ಮನ್ನು ಹಿಂಸೆ ಮಾಡ್ತಾ ಇದ್ದಾರೆ, ಏನೋ ನಿಂದಿಸ್ತಾ ಇದ್ದಾರೆ, ಅವಮಾನಿಸ್ತಾ ಇದ್ದಾರೆ ಅಂತ ಎಲ್ಲ ವಿಚಾರಗಳಿಂದ ನಿಮ್ಮನ್ನು ಮುಕ್ತವಾಗಿಸ್ಲಿಕ್ಕೆ ಕೆಲವು ಯೋಜನೆಗಳನ್ನು ಹಾಕಿದ್ದಾರೆ. ಹಾಗಾಗಿ ನಿಮ್ಮ ಸುತ್ತ ಒಂದು ಸೋಲ್ ಎನರ್ಜಿ ಈ ಸಮಯದಲ್ಲಿ ರಕ್ಷಣೆಯಾಗಿ ಕೆಲಸ ಮಾಡ್ತಾ ಇದೆ, ಸಪೋರ್ಟ್ ಆಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾವುದಕ್ಕೂ ಹೆದರೋದು ಬೇಡ. ನಿಮ್ಮ ಒಳ್ಳೆಯ ಉದ್ದೇಶಗಳಾಗಿರ್ಬೋದು, ಗುರುವಿನಲ್ಲಿ ಒಂದು ದೃಢವಾದ ನಂಬಿಕೆ ಇಟ್ಟು ಶರಣಾಗಿರುವ ಭಾವ ಆಗಿರ್ಬೋದು. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಅವಿಶ್ವಾಸ ಹೊಂದೋದು ಬೇಡ. ಗುರು ಅಂದರೆ ವಿಶ್ವಾಸ ಅಲ್ವಾ? ಆ ಗುರುವಿನಿಂದ ಅಸಾಧ್ಯ ಅನ್ನೋದು ಏನೂ ಇಲ್ಲ, ಎಲ್ಲವೂ ಕೂಡ ಸಾಧ್ಯವಾಗುತ್ತೆ. ದೃಢವಾದ ವಿಶ್ವಾಸದೊಂದಿಗೆ ನೀವು ಯಾವ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ರಲ್ಲ ಅದರಲ್ಲಿ ನಿಸ್ಸಂದೇಹವಾಗಿ ಮುಂದುವರಿರಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಗೈಡೆನ್ಸ್ ಕೂಡ ಕೊಡ್ತಿದ್ದಾರೆ, ಬ್ಲೆಸ್ಸಿಂಗ್ ಕೂಡ ಮಾಡ್ತಿದ್ದಾರೆ. ನಾನು ನಿಮ್ಮ ಜೊತೆ ಸದಾ ಇರ್ತೀನಿ ಅಂತೇಳಿ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಅದ್ಭುತ ಚಮತ್ಕಾರಗಳು ಆಗುವ ಸಿದ್ಧತೆ ನಡೆದಿವೆ. ಖಂಡಿತ ಅವುಗಳನ್ನು ನೀವು ಮ್ಯಾನಿಫೆಸ್ಟ್ ಮಾಡಿ, ಅವುಗಳು ನಿಮ್ಮ ಬಳಿ ಬರ್ತವೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಕೃತಜ್ಞತಾ ಭಾವದಿಂದ ಗುರುವಿಗೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.